ಇದು ಚೀನಾ ಕೋಳಿ ಅಂತಾರೆ, ಗಿನಿಪಾಲ್ ಅಂತಾರೆ.
ಹಾಂ ಹಾಂ
ಬಿಡ್ಬೇಡ ಬೆಟ್ಟ ಇದು, ಇಲ್ಲಿ ಬೆಟ್ಟ ಹೆಚ್ಚು ಕಮ್ಮಿ ಒಂದು ಕಿಲೋಮೀಟರ್ ಹೋಗತ್ತೆ.
ಆರು ಹೋಗುತ್ತೆ
ಬುಟ್ಟಿಯಲ್ಲಿ ಹಾಕಿ ಬುಟ್ಟಿಯಲ್ಲಿ ಹಾಕಿ
ಸ್ಟ್ರೋಕಿಗೆ, ಪ್ಯಾರಲಿಸಿಸ್ ಆದಾಗ ಈ ಕೋಳಿ ಉಪಯೋಗಿಸ್ತಾರ.
ಇದು ಗಿರಿರಾಜ. ಇದು ದಪ್ಪ ಆಗತ್ತೆ, ಒಂದು ಮೂರು ನಾಲ್ಕು ಐದು ಕೆ ಜಿ ಆಗತ್ತೆ.
ಕರ್ನಾಟಕಕ್ಕೆ ಎಷ್ಟು ಟೈಮ್ ಬರ್ತೀರಿ ನೀವು ವರ್ಷದಲ್ಲಿ?
ಒಂದು ತಿಂಗಳಿಗೆ ನಾಲ್ಕು ನಾಲ್ಕು ಟ್ರಿಪ್ ಐದು ಟ್ರಿಪ್, ಮೂವತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ಇಲ್ಲಿ ಬಂದು ಇಪ್ಪತ್ತು ರೂಪಾಯಿಗೆ ಎಲ್ಲ ಅಪ್ಪ ಕೊಡ್ತಾರೆ.
ಹಾಂ
ಅವ್ರು ಹೇಳಿದ್ದು. ನಾ ಬಂದು ಇಲ್ಲಿ ಮೂರು ವರ್ಷ ಆಯ್ತು, ಮೂರು ನಾಲ್ಕು ವರ್ಷ ಆಯ್ತು. ಎಗ್ ರೈಸ್ ಯಾವುದೋ ಒಂದು ಸಿಕ್ಕತ್ತೆ ತಂದ್ಬಿಟ್ಟು ಪೆಟ್ರೋಲ್ ಬಂಕ್ ಇರುತ್ತಲ್ಲ ಅಲ್ಲಿ ಮಲಗ್ಬೋದು.
ಹ್ಞೂ ಹಾಂ
ಇಲ್ಲಿ ದಾವಣಗೆರೆ ಡಿಸ್ಟಿಕಲ್ಲಿ ನಮಗೆಲ್ಲ ಒಂದು ನೂರು ಜನ ಫ್ರೆಂಡ್, ಅವ್ರ ಮನೆ ಹತ್ರ ಹೋಗಿ ನಿಲ್ಲಿಸ್ಬಿಟ್ಟು ಇಲ್ಲಿ ಮೂರು ನಾಲ್ಕು ವರ್ಷ ಆಯಿತು,
ಪರಿಚಯ ಇದ್ದಾರೆ. ಹಾಂ, ದಾವಣಗೆರೆಗೆ ಎಷ್ಟು ವರ್ಷದಿಂದ ಬರ್ತಿದ್ದೀರಿ ಹಂಗಾದ್ರೆ? ಮೂರ್ನಾಲ್ಕು ವರ್ಷದಿಂದ ಬರ್ತಿದ್ದೀರಿ.
ನಾಲ್ಕು ವರ್ಷ ಆಯ್ತು.
ಸ್ನೇಹಿತರೆ ನಮಸ್ಕಾರ. ಹೀಗೆ ಹೋಗ್ತಾ ಇದ್ವಿ ರೋಡಲ್ಲಿ, ಅವಾಗ ಬಂದ್ಬಿಟ್ಟು ಇಲ್ಲಿ ಒಂದು ಬೈಕ್ ಮೇಲೆ ಕೋಳಿ ಮಾರ್ತಾ ಇದ್ರು. ನಾಟಿ ಕೋಳಿನೂ ಇದಾವೆ, ಜವಾರಿ ಕೋಳಿ ಎಲ್ಲ ಬಂದ್ಬಿಟ್ಟು ಕೋಳಿ ಇದ್ವು. ನಾವು ನೋಡೋಣ ತಡಿ ಅಂತ ಹೇಳಿ ಅವ್ರ ಹತ್ರ ನಿಲ್ಸಿ ಮಾತಾಡ್ಸೋಣ ಅಂತೇಳಿ ಹೇಳಿದ್ವಿ. ಸುಮಾರಷ್ಟು ಜನಕ್ಕೆ ತೋರಿಸ್ತಾ ಇದ್ರು ಯಾವ ರೀತಿ ಕೋಳಿ ಇದಾವೆ. ಇವ್ರು ಬಂದ್ಬಿಟ್ಟು ತಮಿಳ್ನಾಡು, ಗಾಡಿ ಪಾಸಿಂಗ್ ನೋಡಿದೆ ನಾನು, ಟಿ ಎನ್ ಅಂತ ಇತ್ತು, ತಮಿಳ್ನಾಡು ಅಂತ ಇತ್ತಲ್ಲ, ಹಂಗಾಗಿ ಅವ್ರನ್ನ ಮಾತಾಡ್ಸೋಣ ಅಂತ ಹೇಳಿ ಹೇಳ್ದಿದ್ದೀನಿ. ಬನ್ನಿ ಹೋಗಿ ಮಾತಾಡ್ಸೋಣ ಅಂತ. ಹೋಗುತ್ತೆ ಪೆಟ್ರೋಲು?
ಪೆಟ್ರೋಲ್ ಮೂರು ಸಾವಿರ ಅಲ್ಲಿಂದ ಬಂದು ಇಲ್ಲೆಲ್ಲ ಅಡ್ಡಾಡಿ ಸೇಲ್ ಮಾಡಿ ಹೋಗಕ್ಕೆ ಮೂರು ಸಾವಿರ ರೂಪಾಯಿ ಪೆಟ್ರೋಲ್ ಆಗುತ್ತೆ.
ಮೂರ್ ಸಾವಿರ ಪೆಟ್ರೋಲ್ ಆಗುತ್ತೆ. ಹಾಂ, ಯಾವಾಗ ಬಂದಿದ್ರಿ ಹಂಗಾದ್ರೆ ಇಲ್ಲಿಗೆ ನೀವು?
ಇನ್ನು ಎರಡು ಗಂಟೆಗೆ ಬಿಟ್ಟು, ಎರಡು ಗಂಟೆಗೆ
ಎರಡು ಗಂಟೆಗೆ. ವರ್ಷದಾಗ ಎಷ್ಟು ಸರಿ ಬರ್ತೀರಿ ಹಂಗಾದ್ರೆ?
ಎರಡು ಗಂಟೆಗೆ ಬಿಟ್ಟು ಸೀರಾ ಬಂದು ಟೋಲ್ಗೇಟ್ ಹತ್ರ ಪೆಟ್ರೋಲ್ ಬಂಕ್ ಇರುತ್ತೆ, ಭಾರತ್ ಪೆಟ್ರೋಲ್ ಬಂಕ್, ಅಲ್ಲಿ ಬಂದು ಆಲ್ಡಾಗಿ ಅಲ್ಲಿಂದ அப்படியே ಸೇಲ್ ಮಾಡಿ ಬಂದು ಇಲ್ಲಿ ಒಬ್ರು ಕೇಳಿದ್ದಾರೆ ಒಂದು ಹತ್ತು, ಅದು ಕೊಟ್ಬಿಟ್ಟು ನಿಲ್ಸಿದ್ದು.
ಹಾಂ
இப்போ அப்படியே ತಿರುಪತಿ ಒಂದೊಂದು ನಾಳೆ ಹಾವೇರಿ ಹಾವೇರಿ ಹೋಗಿ ಸೇಲ್ ಮಾಡಿ ಹತ್ತು ಇಪ್ಪತ್ತು ಆರ್ಡ್ರು ಯೂಟ್ಯೂ ಯೂಟ್ಯೂಬಲ್ಲಿ ನಂಬರ್ ಕೊಟ್ಟಿದ್ದು, ಎಲ್ಲ ಫೋನ್ ಮಾಡ್ತಾರೆ ಅವರೇ.
ಹಾಂ,
ಫೋನ್
ಕರ್ನಾಟಕಕ್ಕೆ ಎಷ್ಟು ಟೈಮ್ ಬರ್ತೀರಿ ನೀವು ವರ್ಷದಲ್ಲಿ?
ಒಂದು ತಿಂಗಳಿಗೆ ನಾಲ್ಕು ನಾಲ್ಕು ಟ್ರಿಪ್ ಐದು ಟ್ರಿಪ್ ಊರು ಒಂದು ತಿಂಗಳಿಗೆ ಹೋಗಿ ಹೋಗಿ.
ತಿಂಗಳಿಗೆ? ಹಾಂ ಹಾಂ,
ಇಲ್ಲಿಂದ ಕರೆಕ್ಟ್ ನಮ್ಮೂರು ಧರ್ಮಪುರಿ ಡಿಸ್ಟಿಕ್ಕಿಗೆ, ಇಲ್ಲಿಂದ ಒಂದು ಹೆಚ್ಚು ಕಮ್ಮಿ ಐನೂರು ಕಿಲೋಮೀಟ್ರ್ ಬೈಕಲ್ಲಿ.
ಧರ್ಮಪುರಿ. ಹಾಂ, ಬೈಕಲ್ಲೇ ಬರ್ತೀರಿ?
ಗಾಡಿಯಲ್ಲಿ ಗಾಡಿಯಲ್ಲಿ ಬಂದು ಕೊಡ್ತಾರೆ.
ತ್ರಾಸ ಆಗಲ್ಲ ನಿಮಗೆ?
ಅವ್ರ ಹತ್ರ ಬಾಡಿಗೆ ರೇಟು ಜಾಸ್ತಿ, ಆ ರೇಟ್ಗೆಲ್ಲ ಇಲ್ಲಿ ನಡೆಯಲ್ಲ.
ನಿಮ್ಮನ್ನೇ ಒಂದು ಗಾಡಿ ಮಾಡ್ಕೊಂಡ್ ಬರ್ಬೋದಲ್ಲ ಈಗ, ಎಷ್ಟು ಅಂದಿರಿ, ಇದಕ್ಕಿಂತ ಡಬಲ್ ತರ್ಬೋದು.
ಅದು ಟೋಲ್ ಗೇಟು ಟ್ರಾನ್ಸ್ಪೋರ್ಟು ಅದೆಲ್ಲ ಜನ ಇರ್ಬೋದು, ಅದು ಒಳ್ಳೆ ಜನ ಇರ್ಬೋದು.
ಹಾಂ,
ಅದೆಲ್ಲ ಯಾರನ್ನ ಎಣ್ಣೆ ಕಿಣ್ಣೆ ಕುಡ್ದಿಬಿಟ್ಟು ಎರಡು ಮೂರು ಜನ ದುಡ್ಡೆಲ್ಲ ತಗೊಂಡು ಹೋಗ್ತಾರೆ. <laughs> ಅಪ್ಪ ಕೋಳಿ ಕೋಳಿ ಒಳಕ್ಕೆ ನಮ್ಮ ಕೈಯಿಂದ ದುಡ್ಡು ಕೊಡ್ಬೋದು.
ಓ ಹೌದೌದೌದೌದು.
ಅದಕ್ಕೆ ಅದಕ್ಕೆ ನಾನು ಡೈರೆಕ್ಟಾಗಿ ಬೈಕ್ಲೆ ನಮಗೆ ಇದರ ಇದರಲ್ಲೇ ಆರ್ಡ್ರು ಜಾಸ್ತಿ ಸಿಕ್ಕತ್ತೆ, ನೂರು ഇരുನೂರು ಐವತ್ತೊಂದು ಮೇಲೆ ಆರ್ಡ್ರು ಸಿಕ್ಕತ್ತೆ.
ನಿಮ್ದು ಊರು ಬ
ಬ ನಮ್ಮ ಹತ್ರ ಒಂದು ಐದಾರು ಜಾತಿ ಕೋಳಿ ಇರುತ್ತೆ.
ಎಷ್ಟು ಜಾತಿ ಕೋಳಿ ಇದಾವೆ ಹಂಗಾದ್ರೆ ಈಗ? ಐದಾರು ಜಾತಿ ಕೋಳಿ.
ಹಾಂ, ಐದಾರು.
ಯಾವ್ಯಾವ ಜಾತಿ ಹಂಗಾದ್ರೆ? ಒಂದೊಂದು ಜಾತಿ ಹೇಳಿ.
ಒಂದೊಂದು ಬಾತ್ಕೋಳಿ, ಗಿರ್ರಾಜ, ಗಿಣಿಪಾಳು.
ಹಾಂ ಹಾಂ,
ಅದು ಗಿಣಿಪಾಳು ಅಂತಾರೆ ಕರ್ನಾ ಕರ್ನಾಟಕದಲ್ಲಿ ಅದು ಮೂರು ಹೆಸರು.
ಗಿಣಿಪಾಳ ಅಂದ್ರೆ?
ಗಿಣಿಪಾಳು ಅಂತಾರೆ, ಬೆಂಕಿ ಕೋಳಿ ಅಂತಾರೆ, ಚೀನಾ ಕೋಳಿ ಅಂತಾರೆ.
ಹಾಂ, ಚೀನಾ ಕೋಳಿ.
ಒಂದು ತೋಟದಲ್ಲಿ ಒಂದು ಅಡಿಕೆ ತೋಟ ಸಪ್ರೇಟ್ ಮನೆ ಇರುತ್ತಲ್ಲ, ಅದು ತೋಟಕ್ಕೆ ಸೇಫ್ಟಿಗೆ ಒಂದು ಹಾವು ಪಾವು ಯಾವ್ದು ಬಂದಲ್ಲಿ ಬಿಡಲ್ಲ.
ಹ್ಮ್,
ಟರ್ಕಿ ಕೋಳಿ, ಟರ್ಕಿ ಅಂದ್ರೆ ಒಂದು ನವಿಲ್ ಥರ ಬರ್ತಲ್ಲ, ಮೂಕು ಮೇಲೆ ಉದ್ದ ಕಲರ್ ಅದು.
ಟರ್ಕಿ ಕೋಳಿ ತರ. ಹೌದು ನೋಡಿದೀವಿ. ಹೌದೌದೌದು, ಹಿಂಗೆ ಮೂಗುತ್ತ ಉದ್ದ ಬರುತ್ತೆ ಸೇಮ್ ಅದು ಇದು.
ಹಾಂ, ಅದು ಅದು ಚೀನಿ ಕೋಳಿ ಎರಡು ಬಿಟ್ಟಲೆ ಒಂದು ಹಾವು ಪಾವು ಯಾವ್ದು ಬಂದಲ್ಲಿ ಬಿಡಲ್ಲ ಅದು.
ಹಾಂ, ಹಾವು ಯಾವ ಬರಲ್ಲ.
ಹಾವು ಬರ ಹಾವು ಸಾಯ್ತದು. ಅದಕ್ಕೆ ಅದು ಭಾಳ ತಗೊಂಡಾರೆ.
ಈ ಕೆಲವೊಂದು ಔಷಧಿ ಹಾಕ್ತಾರಲ್ಲ ಹಾವು ಸಾಯ ಇದು ಹಾವು ಹೋಗೋಕೆ ಮಾಡೋಕೆ, ಅದ್ರ ಬದಲು ಈ ಕೋಳಿನೇ ಇಡ್ ಸಾಕ್ಬೋದಂತ.
ಹಾವು ಇದು ಫಾರಮಲ್ಲಿ ಔಷಧಿ ಕೊಡ್ತಾರೆ. ಇದು ಇಪ್ಪ ಒಂದು ತಿಂಗಳು ಮರಿ ಎಲ್ಲ ತೋಟ್ಲ ಎಲ್ಲ ಔಷಧಿ ಎಲ್ಲ ಇದಾಯ್ತು.
ಹಾಂ
ಇಲ್ಲಿ ಬಂದು ಮಳೆಗಾಲದಕ್ಕೆ ಸ್ವಲ್ಪ ಔಷಧಿ ಯಾವ್ದನ ಮೆಡಿಕಲ್ ಶಾಪಲ್ಲಿ ಹೋಗಿ ಕೊಡ್ಬೋದು.
ಹೌದು. ಹಾಂ,
ಹಾಂ, ಸ್ವಲ್ಪ ಕೊಡ್ಬೋದು. ಒಬ್ರೊಬ್ರು ಕೊಡ್ತಾರೆ, ಒಬ್ರೊಬ್ರು ಅದೇ ದೊಡ್ಡದಾಗತ್ತೆ.
ಎಷ್ಟು ಜಾತಿ ಕೋಳಿ ಐತಿ ಹಂಗಾದ್ರೆ? ಫಸ್ಟ್ ಇದು ಯಾವ್ದು ಇದು?
ಇದು kadaknath. Kadaknath ಅಂದ್ರೆ ಚಿಕನ್ ಬ್ಲಾಕ್ ಬರ್ತಲ್ಲ ಅದು.
ಹಾಂ
ಇದು ಬೆಂಗಳೂರಲ್ಲಿ ಎಲ್ಲ ಫುಲ್ ಫೇಮಸ್ಸು.
ಹಾಂ, ಬೆಂಗಳೂರು ಸೈಡೇ ಜಾಸ್ತಿ.
ಹಾಂ, ಬೆಂಗಳೂರು ಸೈಡ್ ಜಾಸ್ತಿ, ದಾವಣಗೆರೆ ಡಿಸ್ಟಿಕ್ಕಿಗೆ ದುರ್ಗಾ ಡಿಸ್ಟಿಕ್ಕಿಗೆ ಫೇಮಸ್ಸು. ಅದೇ ಶಿವಮೊಗ್ಗ ಸೈಡು ಫೇಮಸ್. ಇದು
ಅಂದರೆ ಇದು ಕಲರ್ ಬಂದ್ಬಿಟ್ಟು ಬ್ಲ್ಯಾಕೇ ಇರುತ್ತೆ.
ಫುಲ್ ಬ್ಲ್ಯಾಕೇ. ಇದು ತೋಟ್ಲೆ ತೋಟ್ಲೆ ಚಿಕನೇ ಬ್ಲ್ಯಾಕು ಒಳಗೆ. ಹಾಂ, ಎಲ್ಲ ತೋಟ್ಲೆ ಬ್ಲ್ಯಾಕು, ಎಲ್ಲ ಬ್ಲ್ಯಾಕೆ.
ಹಾಂ ಹಾಂ, ಅಷ್ಟು ಬ್ಲ್ಯಾಕು. ಓಕೆ ಓಕೆ
ಸ್ವಲ್ಪ ಸಾಂಬಾರೇ ಸ್ವಲ್ಪ ಲೈಟಾಗಿ ಬ್ಲ್ಯಾಕ್ ಇರುತ್ತೆ. ಒಂದು ಮೆಡಿಸಿನ್ಗೆ ಆಗತ್ತೆ. ಒಂದು ಐದು ಮನೆಯಿಂದ ಶುಗರ್ ಬಿ ಪಿಗೆಲ್ಲ ಸ್ವಲ್ಪ ಮೊಟ್ಟೆ ತಿನ್ಬಿಟ್ಟಲೆ ಸ್ವಲ್ಪ ಕಮ್ಮಿ ಆಗುತ್ತೆ. ಅದಕ್ಕೆ ಭಾಳ ತಗೊಂತಾರೆ Sugar B P, sugar B ಪಿಗೆ.
ಎದಕ್ಕೆ? Sugar B ಪಿಗೋಸ್ಕರ.
ಹಾಂ
ಸ್ನೇಹಿತರೆ ಇದು ಬಂದ್ಬಿಟ್ಟು ಶುಗರ್ ಬಿ ಪಿಗೋಸ್ಕರ ಊಟ ಮಾಡ್ತಾರಂತೆ ಈ ಕೋಳಿ.
ಹಾಂ,
ಇದು ಯಾವ್ದು ಹೇಳಿದ್ರಲ್ಲ?
kadaknath.
Kadaknath ಅಂತ ಹೇಳಿ. ನಾವು ನೋಡಿಲ್ಲ.
ತಮಿಳ್ನಾಡು ತಮಿಳ್ನಾಡಲ್ಲಿ ಇದು ಕರಿ ಕರಂಗೋಳಿ ಅಂತಾರೆ, ಕರಂಗೋಳಿ.
ಕರಂಗೋಲಿ. ಹಾ,
ಇಲ್ಲಿ ಕರ್ನಾಟಕದಲ್ಲಿ kadaknath.
Kadaknath.
ಕರಂಗೋಳಿನ ಒಬ್ರಿಗೊಬ್ರಿಗೆ ಗೊತ್ತಾಗತ್ತೆ, ಒಬ್ರಿಗೊಬ್ರಿಗೆ ಗೊತ್ತಾಗಲ್ಲ. ಇದು ಜಾಸ್ತಿ ಇದು ಫೇಮಸ್ಸು.
ಹಾ ಹಾ ಹಾ,
ಈ ಕೋಳಿ ಫೇಮಸ್ ದಾವಣಗೆರೆ ಡಿಸ್ಟಿಕ್ ಇದು ಫೇಮಸ್ ಆಗತ್ತೆ.
ಯಾವ ಜಾತಿ ಇದು ಹಂಗಾದ್ರೆ?
ಇದು ಜವಾರಿ.
ಜವಾರಿ. ಓಕೆ, ಅಂದ್ರೆ ಎಲ್ಲ ಮನೆಯಲ್ಲೆಲ್ಲ ಸಾಕ್ತಾರಲ್ಲ ಇದೇ ತರದ್ದು.
ಹ್ಮ್, ಇದು ಹಾ ಅದೇ ಅದೇ ಇದು ಊರ್ ಕೋಳಿ. ಇಲ್ಲಿ ಎಲ್ಲ ಊರು ತೋಟದಲ್ಲಿ ಇರುತ್ತಲ್ಲ ಆ ಕೋಳಿ ಇದು.
ಸ್ನೇಹಿತರೆ ಇದು ಬಂದ್ಬಿಟ್ಟು ಜವಾರಿ ಕೋಳಿ. ಆ ಇದ್ರಲ್ಲಿ ಸ್ಪೆಷಲ್ ಆಗಿದ್ದಂತ ಹೇಳಿ
ಇದು ಗಿರಿರಾಜ. ಇದು ದಪ್ಪ ಆಗತ್ತೆ, ಒಂದು ಮೂರು ನಾಲ್ಕು ಐದು ಕೆ ಜಿ ಆಗತ್ತೆ. ಮತ್ ಒಂದು ಐದು ಕೆ ಹೆಚ್ಚು ಕಮ್ಮಿ ಒಂದು ಐದು ತಿಂಗಳು ಸಾಕ್ಬಿಟ್ಟಲೆ ಒಂದು ನಾಲ್ಕು ಐದು ಕೆ ಜಿ ಆಗತ್ತೆ.
ಎಷ್ಟಾಗುತ್ತೆ ಇದು? ನಾಲ್ಕೈದು ಕೆ ಜಿ. ಹಾಂ ಹಾಂ,
ಹಾ, ಹಣ ಮೊಟ್ಟೆ ಮಾತ್ರ ಇಡತ್ತೆ, ಮರಿ ಆಗಲ್ಲ ಇದು.
ಮರಿ ಆಗಲ್ಲ ಅಷ್ಟೇ.
ಹಾ, ಡೈಲಿ ಮೊಟ್ಟೆ, ಟೋಟ್ಲ್ ಮೊಟ್ಟೆ.
ಹಾಂ
ಇದು ಇದು ಬಾತ್ಕೋಳಿ. ಇದು ಮನೆ ಹತ್ರ ಸುಮ್ಮ ಸೋಕೆ ಸಾಕ್ತಾರಲ್ಲ ಅದು ಬಾತ್ಕೋಳಿ.
ಹಾಂ, ಬಾತ್ಕೋಳಿ ಅಂದರೆ ಇದನ್ನೇ ಊಟಕ್ಕೆ ಉಪಯೋಗಿಸ್ತಾರಾ?
ಊಟಕ್ಕೆ ತಿಂತಾರೆ ನಮ್ಮ ದಾವಣಗೆರೆ ಡಿಸ್ಟಿಕ್ಲಿ ಯಾರೋ ಒಬ್ರೊಬ್ಬರೇ ತಿಂತಾರೆ.
ಹಾಂ ಹಾಂ ಹಾಂ,
ಇದು ಒಂದು ಇದಕ್ಕೆ ಇದು ಒಂದು ಮೆಡಿಸಿನಾಗ ಆಗತ್ತೆ, ಅದು ನಮ್ಗೆ ಬರಲ್ಲ ಅದು.
ಸ್ಟ್ರೋಕಿಗೆ ಪ್ಯಾರಲಿಸಿಸ್ ಆದಾಗ ಈ ಕೋಳಿ
ಪ್ಯಾರಲಿಸಿಸ್ ಸ್ಟ್ರೋಕ್
ಹ್ಮ್,
ಉಪಯೋಗಿಸ್ತಾರ?
ಈ ಕೋಳಿ
ಅಂದರೆ ಇದನ್ನ ಉಪಯೋಗಿಸಿದ್ರೆ ಕಡಿಮೆ ಆಗತ್ರಾ?
ಕಡಿಮೆ ಆಗುತ್ತೆ, ಪಕ್ಕ ಇದು.
ಹಾಂ ಹಾಂ, ಹೌದ್ರಾ?
ಅದಕ್ಕೆ ಇದು. ಹಾ, ಅದಕ್ಕೆ ಇದು.
ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಯೂಸ್ ಮಾಡೋದು. ಓಕೆ ಸ್ನೇಹಿತರೆ, ಪ್ಯಾರಲಿಸಿಸ್ ಏನಿದೆಯಲ್ಲ, ಆ ಪ್ಯಾರಲಿಸಿಸ್ ಬಂದಾಗ ಏನು ಬ್ಲಡ್ ಮೋಷನ್ ಆಗುತ್ತಲ್ಲ, ಆವಾಗ ಇದನ್ನ ಆಲ್ಮೋಸ್ಟ್ ಆಗಿ ಊಟ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಬೇರೆ ಟರ್ಕಿ ಗಿಣಿಪಾಲು ಇದೆಲ್ಲ ಮನೆಗೆ ಸೇಫ್ಟಿಗೆ ಒಂದು ಸಣ್ಣ ಸಣ್ಣ ಹುಡುಗರುಗೆಲ್ಲ ಇದಾಗ್ತಾರಲ್ಲ, ಅದು ಸೇಫ್ಟಿ.
ಹಾಂ ಹಾಂ, ಅಂದರೆ ಮನೆ ಹತ್ರನೂ ಸಾಕೋಬೋದು, ಒಂದು ಫಾರ್ಮ್ ಇದ್ರೆ ಅಲ್ಲಿ ಹಾಕೋಬೋದು, ಎಲ್ಲ ಕಡೆಗಾದ್ರೂ.
ಹುಳ ಪಳ ಬಾ ಮನೆ ಹತ್ರ ಎಲ್ಲ ಪಾರಾಮಕ್ಕೆ ಪಾರಾಮಕ್ಕೆ ಭಾಳ ತಗೊಂಡಾರೆ. ಇಪ್ಪ ಒಂದು ಹೆಚ್ಚು ಕಮ್ಮಿ ಐನೂರು ಜವಾರಿ ಕೋಳಿ ಇರುತ್ತಂದ್ರೆ ಒಂದು ಹತ್ತು ಇಪ್ಪತ್ತು ಗಿಣಿಪಾಲು ಟರ್ಕಿ ಕೋಳಿ ಬಿಡ್ತಾರೆ.
ಟರ್ಕಿ. ಹಾಂ,
ಇದು
ಗಿಣಿಪಾಳು ಒಂದು ನೋಡೋಣ.
ಇದು ಚೀನಾ ಕೋಳಿ ಅಂತಾರೆ, ಗಿನಿಪಾಲ್ ಅಂತಾರೆ.
ಹಾಂ ಹಾಂ
ಬಿಡ್ಬೇಡ ಬೆಟ್ಟ ಇದು, ಇಲ್ಲಿ ಬೆಟ್ಟ ಹೆಚ್ಚು ಕಮ್ಮಿ <laughs> ಒಂದು ಕಿಲೋಮೀಟರ್ ಹೋಗತ್ತೆ.
ಆರು ಹೋಗುತ್ತೆ ಅಲ್ಲ. ಮತ್ತೆ ಈಗ ಸಾಕೋರು ಹೆಂಗೆ ಇದನ್ನ
ಸಾಕೋರೆ ಕೋಳಿ ಜೇಲ ಬಿಟ್ಟು ಸಾಕ್ಬೋದು.
ಯಾವ್ದನ್ನ?
ಕೋಳಿ ಜದೆ ಕೋಳಿ ಇರುತ್ತಲ್ಲ, ಊರ್ ಕೋಳಿ, ಊರ್ ಕೋಳಿ ಜದಿಲ ಒಂದು ಎರಡು ದಿನ ಒಂದ್ ದಿನ ಒಂದು ಜಲರಾವಳ ಬುಟ್ಟಿಯಲ್ಲಿ ಹಾಕಿ ಬಿಡ್ಬೇಡ.
ಹಾಂ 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 ಏ ನಿಜ, ಜಸ್ಟ್ ಇದು ಹಿಡ್ಕೊಂಡಿದ್ವಿ ಹಂಗೆ ಆರು ಹೋಗ್ತಾ ಐತಿ.
ಫುಲ್ ಪೀಡು ಪರವಾಗಿಲ್ಲ ಇಲ್ಲಿ, ಇಲ್ಲಂದ್ರೆ ಭಾರಿ ಪೀಡು ಅದು.
ಆ ಅಂದ್ರೆ ಸಿಗಲ್ರಿ ಕೈಗೆ.
ಹಾ ಹಾ ಸಿಕ್ಕಲ್ಲ. ಇದು ಒಂದು ಒಂದು ವಾರ ಒಂದು ಎರಡು ಮೂರು ದಿನ ಸ್ವಲ್ಪ ಮೇಲೆ ಜಲರ ಎಲ್ಲ ಬುಟ್ಟಿಯಲ್ಲಿ ರೂಡಿಂಗ್ ಆಗಿ ರೂಡಿಂಗ್ ಆಯ್ತು ಮೇಲೆ ಕೋಳಿ ಜೇಲ ಬಿಡ್ಬೋದು.
ಅಲ್ಲ ಅವ್ರು ಸಾಕಿರ್ತಾರಲ್ಲ, ಮತ್ತೆ ಅವ್ರಿಗೆ ಹೆಂಗೆ? ಹಾ ರೂಢಿ ಆದ್ಮೇಲೆ ಬಿಡ್ಬೇಕು,
ಕೋಳಿ ಜೇಲು ಬಿಟ್ಟ ಕೋಳಿಯಲ್ಲಿ ಒಂದು ಒಂದು ದಿನಕ್ಕೆ ರೂಡಿಂಗ್ ಆಯ್ತು ಮೇಲೆ ಎಲ್ಲಿ ಹೋಗಲ್ಲ.
ಎಲ್ಲಿ ಹೋಗಂಗಿಲ್ಲ.
ಕೋಳಿಗೆ ಸೇಫ್ಟಿಗೆ ಅದು.
ಅದಕ್ಕೆ ಇದಕ್ಕೆಲ್ಲ ತಿನ್ನಕ್ಕೆಲ್ಲ ಏನಾಗ್ತಾರೆ? ಎಲ್ಲ ಒಂದೇ ಥರದ್ದ ಅಥವಾ ಏನಾರು ಡಿಫ್ರೆಂಟ್ ಆಗಿ?
ಎಲ್ಲ ನಾವು ಮೆಕ್ಕೆಜೋಳ ಪುಡಿ ಮಾಡಿ ಹಾಕಿದ್ದು.
ಹಾಂ
ಫಾರಮಲ್ಲಿ ಇದು ಕೋಳಿ ಫುಡ್ಡು, ಕೋಳಿ ಫುಡ್ಡು ಅದು ಏನೋ ಒಂದು ಎರಡು ಮೂರು ಮಿಕ್ಸಿಂಗ್ ಇದೆ ಇದು ಮಾಡಿ ಹಾಕ್ತಾರೆ.
ಹ್ಞೂ
ಇಲ್ಲಿ ಎಲ್ಲ ಮೆಕ್ಕೆಜೋಳ ಪುಡಿ ಮಾಡಿ ಹಾಕ್ಬೋದು.
ಹಾಂ ಮೆಕ್ಕೆಜೋಳ ಪುಡಿ ಮಾಡಿ ಹಾಕ್ತಾರೆ.
ಹಾಂ ಒಂದು ಆಮೇಲೆ ಬೆಟ್ಟ ಹುಲ್ಲು ಇದೆಲ್ಲ ತಿನ್ಬಿಟ್ಟಲ್ಲೇ ಸ್ವಲ್ಪ ದೊಡ್ಡದಾಗತ್ತೆ.
ಅಂದರೆ ಎಲ್ಲ ಅದು ಎಷ್ಟು ಕೆ ಜಿ ಆಗ್ಬೋದು? ಅದನ್ನ ಊಟಕ್ಕೆ ಉಪಯೋಗಿಸ್ಬೋದಾ?
ಅದು ಇದು ಭಾರಿ ಟೇಸ್ಟು.
ಈಗ ತೋರಿಸಿದ್ರಲ್ಲ ಅದು ಊಟಕ್ಕೆ ಉಪಯೋಗಿಸ್ತಾರೆ.
ಹಾಂ ಊಟ ಕೋಳಿನೇ ಬೇರೆ ಯಾವುದಲ್ಲ, ಕೋಳಿನೇ ಅದು, ಜಾತಿ ಬೇರೆ ಬೇರೆ.
ಹಾಂ
ಜವಾರಿ ಮರಿ ಅದೇ ಹಾಕತ್ತೆ.
ಹಾಂ
Kadaknath ಮರಿ ಹಾಕಲ್ಲ, ಮಟ್ಟ ಜಾಸ್ತಿ. ಒಂದು ಹೆಚ್ಚು ಕಮ್ಮಿ ಒಂದು ವರ್ಷಕ್ಕೂ ಒಂದು ಮುನ್ನೂರು ಮಟ್ಟೆ, ഇരുನೂರ ಐವತ್ತು ಮುನ್ನೂರು ಹ್ಞೂ ಫುಲ್ ಮೊಟ್ಟೆ.
ಮುನ್ನೂರು ಮೊಟ್ಟೆ ವರ್ಷಕ್ಕೆ. ಅಂದರೆ ಅದು ಮೊಟ್ಟೆ
ನೀ ಮರಿ ಹಾಕ ಅಂದ್ರೆ ಜವಾರಿ ಕೋಳಿ ಬಿಟ್ಟು ಮರಿ ಮಾಡ್ಬೋದು. ಇದು ಕರೆಂಟಲ್ಲಿ ಹಾಕ್ತಾರೆ.
ಕರೆಂಟಲ್ಲಿ ಆಗುತ್ತೆ.
ಹ್ಞೂ ಹಾಂ ಮರಿ ಹಾಕ ಒಂದೂವರೆ ತಿಂಗಳು ಆಯಿತು, ಒಂದೂವರೆ ತಿಂಗಳು ಮರಿ ಇದು Kadaknath.
ಅಂದರೆ ಹೀಟ್ ಬೇಕಲ್ಲ ಅದಕ್ಕೆ ಮರಿಯಾಗೋಕ್ಕೋಸ್ಕರ. ಹಾಂ ಓಕೆ. ಹಾಂ
ಇದು ಒಂದೂವರೆ ತಿಂಗಳು ಮರಿ.
ಇದು ಒಂದೂವರೆ ತಿಂಗಳು ಐತಿ ಈಗ.
ಹಾಂ ಇನ್ನೂ ಹೆಚ್ಚು ಕಮ್ಮಿ ಇನ್ನೂ ನಾಲ್ಕು ತಿಂಗಳು, ನಾಲ್ಕು ನಾಲ್ಕುವರೆಗೆ ಇದು ಮೊಟ್ಟೆಗೆ ಬರ್ತದೆ.
ಓಕೆ ಓಕೆ. ಅಂದರೆ ಇವು ಎಲ್ಲ ಮೊಟ್ಟೆ ಇಡ್ತಾವಲ್ವ?
ಹಾಂ ಎಲ್ಲ ಎಲ್ಲ ಕೋಳಿ ಮೊಟ್ಟೆ ಇಡುತ್ತೆ.
ಅಂದರೆ ಹೀಟಿಗೆ ಹಾಕಿದರೆ ಮತ್ತೆ ಇದಾಗೆ ಆಗುತ್ತೆ.
ಮೊಟ್ಟೆ ಇಡೋದು ಯಾವ್ದು ಕೋಳಿ ಇಲ್ಲ, ಎಲ್ಲ ಮೊಟ್ಟೆ ಇಡುತ್ತೆ.
ಹೌದೌದು.
ಅಲ್ಲಿಂದ ಫಸ್ಟು ಪಿಕಪ್ಪಲ್ಲಿ ತಗೊಂಡು ಬಂದು ದುರ್ಗಲ್ಲಿ ಟೆಂಟ್ ಹಾಕಿ ಸೇಲ್ ಮಾಡಿದ್ದು.
ಎಲ್ಲಿ ದುರ್ಗದಲ್ಲಿ?
ಆ ದುರ್ಗಲ್ಲಿ ಒಂದು ಎರಡು ವರ್ಷ ಆಯಿತು.
ಯಾವಾಗ ಸರ್? ಎರಡು ವರ್ಷ ಆಯಿತು. ಹಾಂ
ಆಮೇಲೆ ಅದ್ರಲ್ಲಿ ಸ್ವಲ್ಪ ಲಾಸ್ ಆಯಿತು. ಅದರಲ್ಲ ಅದು ಬಿಸ್ನೆಸ್ ಬೇಡ ಅಂದ್ಬಿಟ್ಟು ಬೈಕಲ್ಲಿ ಇದು ಏನು ತೊಂದರೆ ಇಲ್ಲ, ಯಾರು ನಡೆಯಲ್ಲ.
ಹಾಂ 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 ಬೈಕಲ್ಲೇ. ಹಾಂ
ನಾವು ಬಂದು ಇದು ಸಣ್ಣದ ತಾರಂದಲ್ಲಿ ಹೋಗಿ ಕೋಳಿ ಮರಿ ಕೋಳಿ ಮರಿ ಸೇಲ್ ಮಾಡಿ ಹೋಗ್ಬೋದು ಬರ್ಬೋದು.
ಸೇಲ್ ಮಾಡಿ ಹೋಗ್ಬಿಡ್ತೀರಿ.
ದೊಡ್ಡ ಗಾಡಿ ಹೋಗೋ ಕಷ್ಟ.
ಈಗ ಇದು ಯಾವ್ದ್ಯಾವ್ದು ಯಾವ ರೇಟ್ ಹಂಗಾದ್ರೆ?
ಇದು ಒಂದು ಒಂದಕ್ಕೂ ಒಂದು ಒಂದು ರೇಟು, ಇದು ಒಂದು ರೇಟು, ಇದು ಒಂದು ರೇಟು, ಇದು ಒಂದು ರೇಟು.
ಹಾಂ ಇದು ಎಷ್ಟು ಹಂಗಾದ್ರೆ ರೇಟ್ ಈಗ?
ಬಾತುಕೋಳಿ ಇದು ಇಲ್ಲಿ ಆರುನೂರು ರೂಪಾಯಿ ಜೋಡಿ ಹೇಳಿ ಒಂದು ಐವತ್ತು ರೂಪಾಯಿ ಹೆಚ್ಚು ಕಮ್ಮಿ ಕೊಡ್ಬೋದು.
ಆರುನೂರು ರೂಪಾಯಿ ಜೋಡಿ.
ಹ್ಞೂ ಇದು Kadaknath ಮಾತ್ರ.
ಹ್ಞೂ
ಇದು ಮುನ್ನೂರು ರೂಪಾಯಿ ಹೇಳಿ ഇരുನೂರ ಐವತ್ತು ಜವಾರಿ.
ಹಾಂ ಜವಾರಿ
ಗಿರಿರಾಜ ഇരുನೂರ ಐವತ್ತು ಹೇಳಿ ഇരുನೂರು ರೂಪಾಯಿ.
ಇದು.
ಬಾತುಕೋಳಿ ಗಿಣಿ ಚಿ ಗಿಣಿ ಪಾಲೆಲ್ಲ ನಾನ್ನೂರೈವತ್ತು ರೂಪಾಯಿ ಹೇಳಿ ನಾನ್ನೂರು ರೂಪಾಯಿ. ಟರ್ಕಿ ಮಾತ್ರ ರೇಟ್ ಜಾಸ್ತಿ.
ಓಕೆ. ಈಗ ಅದನ್ನು ಎಷ್ಟು ತಿಂಗಳಿದ್ದಾಗ ನೀವು ಹಿಂಗೆ ಮಾರಾಟಕ್ಕೆ ತರ್ತೀರ ಹಂಗಾದ್ರೆ?
ಇದು ಒಂದು ತಿಂಗಳು ಮರಿ.
ಒಂದು ತಿಂಗಳು ಮರಿ ಎಲ್ಲ ಒಂದು ತಿಂಗಳು ಇಲ್ಲಿರೋದಷ್ಟು.
ಹ್ಞೂ ಹಾಂ ಎಲ್ಲ ಒಂದು ತಿಂಗಳು. ಹಾಂ ಅದು ವ್ಯಾಕ್ಸಿನ್ ಫಾರಮಲ್ಲಿ ವ್ಯಾಕ್ಸಿನ್ ಎಲ್ಲ ತೋಟ್ಲ ಮುಗಿದ ಮೇಲೆ ತಗೊಂಡು ಹಾಂ ಆಗ ಇಲ್ಲ ಇಲ್ಲ ಆಗ ತಗೊಂಡು ಬಂದು ಸೇಲ್ ಮಾಡ್ಬೋದು.
ಇದು ವ್ಯಾಕ್ಸಿನೇಷನ್ ಎಲ್ಲ ಆಗಬೇಕು, ಅದಾದ್ಮೇಲೆ ಹೊರಗಡೆ. ಹಾಂ ಹಾಂ ಹಾಂ.
ಅಲ್ಲಿ ಎಲ್ಲ ವ್ಯಾಕ್ಸಿನ್ ಎಲ್ಲ ತೋಟಲದ್ದಾಯ್ತು.
ಇದು ಎಷ್ಟು ದಿನಕ್ಕೆ ಖಾಲಿ ಆಗುತ್ತೆ ಹಂಗಾದ್ರೆ?
ಇದು ನಮ್ಮ ಅದಿಷ್ಟ ದೇವರೇ ಒಂದು ಅದಿಷ್ಟ.
ಹಾಂ.
ಒಬ್ಬರೊಬ್ಬರು ನೂರು ಕೂಡ ತಗೊಂಡಿದ್ದಾರೆ, ನೂರು ഇരുನೂರು ಐನೂರು ಕೂಡ ಫೋನ್ ಮಾಡ್ತಾರೆ.
ಹ್ಞೂ. ಐನೂರು.
ಹಾಂ, ಐನೂರು ಕೂಡ ಕೇಳ್ತಾರೆ. ಒಬ್ರೊಬ್ರು ಹತ್ತು ಎರಡು ಮೂರು ತಗೊಂಡಿದ್ದಾರೆ.
ಹೌದು.
ಒಂದು ಹೆಚ್ಚು ಕಮ್ಮಿ ಒಂದು ವಾರ ಆಗತ್ತೆ.
ಒಂದು ವಾರ ಖಾಲಿ ಆಗುತ್ತೆ.
ಹಾಂ, ಒಂದು ವಾರ.
ಈ ಖಾಲಿ ಆದ್ಮೇಲೆ ಅಲ್ಲಿಂದ ಯಾರಾದ್ರೂ ಕಳಿಸ್ಕೊಡ್ತಾರಾ ಅಥವಾ ನೀವೇ ಹೋಗ್ಬೇಕಾ?
ಇಲ್ಲ, ನಾವೇ ಡೈರೆಕ್ಟ್, ನಾವೇ ತಮಿಳ್ನಾಡು.
ನೀವೇ ಹೋಗ್ಬೇಕು.
ಇಲ್ಲಿಂದ ಹೋಗ ಒಂದು ದಿನ ಹೋಗಿ ಒಂದು ದಿನ ರೆಸ್ಟ್ ಮಾಡಿ ಬರ್ಬೋದು.
ಹ್ಞೂ. ಟ್ರಾನ್ಸ್ಪೋರ್ಟಿಗೆ ಹಾಕಿದರೆ ಇಲ್ಲಿ ಇಸ್ಕೋಬೋದಲ್ಲ ನೀವು ಯಾರಾದರೂ ನಿಮ್ಮವರಿದ್ರೆ?
ಟ್ರಾನ್ಸ್ಪೋರ್ಟ್ ಅದು ನಮ್ಮ ಒಬ್ರಿಗೆ ಮಾತ್ರ ಯಾರು ಬರಲ್ಲ.
ಹಾಂ.
ಜನ ಕೇರಳಲ್ಲಿ ಜನ ಜಾಸ್ತಿ ಇರ್ತಾರೆ, ಅಲ್ಲಿ ದೊಡ್ಡ ಗಾಡಿಯಲ್ಲಿ ತಗೊಂಡು ಬಂದು ಸೇ ಕೊಡ್ತಾರೆ.
ಹ್ಞೂ ಹ್ಞೂ.
ಇಲ್ಲಿ ಇಷ್ಟು ದೂರ ಯಾರು ಬರಲ್ಲ, ಅದಕ್ಕೆ ದೂರ ಜಾಸ್ತಿ ಆಗತ್ತೆ.
ಓ ಓಕೆ ಓಕೆ, ಅಂದರೆ ದೂರ ಆಗುತ್ತೆ ಅಂತೇಳಿ. ಈಗ ಒಂದ್ಸರಿ ನೀವು ಬಂದರೆ ಎಷ್ಟು ಖರ್ಚಾಗುತ್ತೆ ಅಂತೇಳಿ ಮೂರು ಸಾವಿರ ಅಲ್ಲಿಂದ ಪೆಟ್ರೋಲ್ ಮೂರು ಸಾವಿರ.
ಹಾಂ, ಪೆಟ್ರೋಲೇ ಮೂರು ಸಾವಿರ ರೂಪಾಯಿ, ಊಟ ಹೆಚ್ಚು ಕಮ್ಮಿ ಒಂದು ಸಾವಿರ ರೂಪಾಯಿ, ನಾಲ್ಕು ಸಾವಿರ ರೂಪಾಯಿ ಬಂಡವಾಳ ಅದಾಗತ್ತೆ.
ನಿಮ್ಮದು ಊಟದ್ದೆಲ್ಲ ಹೆಂಗೆ ಮತ್ತೆ? ಊಟದ್ದು ನೀವು ಎಷ್ಟು ಉಳಿಸ್ತೀರ ಹಂಗಾದ್ರೆ ಇದರಿಂದ?
ಊಟಕ್ಕೆ ಒಂದು ಒಂದು ಸಾವಿರ ರೂಪಾಯಿಗೆ ಹೆಚ್ಚು ಕಮ್ಮಿ ಆಗುತ್ತೆ. ಇದಕ್ಕೆ ಫುಡ್ಡು ಮೆಕ್ಕೆಜೋಳ ಇಪ್ಪತ್ತೈದು ರೂಪಾಯಿ ಕೆ ಜಿ
ಹಾಂ. ಎಲ್ಲಿ ತಗೊಂತೀರಿ ಅದನ್ನ ಫುಡ್ಡು? ತೊಗೊಂಬಂದಿರ್ತೀರಾ ಅಂಗಡಿಯಲ್ಲಿ?
ಅಂಗಡಿಯಲ್ಲಿ ಇರುತ್ತೆ.
ಇಲ್ಲೇ ತೊಗೊಂತೀರಾ?
ಹಾಂ, ಅಂಗಡಿಯಲ್ಲಿ ಇರುತ್ತೆ. ಮಿಷಿನಲ್ಲಿ ಕೊಟ್ಬಿಟ್ರೆ ಕೆ ಜಿಗೆ ಐದು ರೂಪಾಯಿ ಪುಡಿ ಮಾಡಿ ಕೊಡ್ತಾರೆ.
ಪುಡಿ ಮಾಡಿ ರೆಡಿ ಇರೋದೇ ತಗೊಂತೀರಾ ಅಥವಾ ಇದು?
ಅದಿರುತ್ತೆ. ಮೀದಿ ರಾಗಿ ರಾಗಿ ಇರುತ್ತೆ.
ಹ್ಞೂ.
ರಾಗಿ ಕೆ ಜಿ ಐವತ್ತು ರೂಪಾಯಿ, ನಲ್ವತ್ತು ರೂಪಾಯಿ. ಮೆಕ್ಕೆಜೋಳ ರಾಗಿ ಮಿಕ್ಸ್ ಮಾಡಿ ಹಾಕ್ಬೋದು.
ಈಗ ಒಂದು ಐದು ಕೆ ಜಿ ಫುಡ್ ಎಷ್ಟು ಒಂದು ದಿನಕ್ಕಾಗುತ್ತಾ, ಎರಡು ದಿನಕ್ಕಾಗುತ್ತಾ?
ಏ ಇದು ಒಂದು ಒಂದು ದಿನಕ್ಕೆ ಹೆಚ್ಚು ಕಮ್ಮಿ ಇದು ಪ ಮುನ್ನೂರು ಪೀಸ್ ಇರುತ್ತೆ.
ಹಾಂ,
ಮುನ್ನೂರು ಪೀಸಿಗೆ ಹೆಚ್ಚು ಕಮ್ಮಿ ಒಂದು ಹತ್ತು ಹದಿನೈದು ಕೆ ಜಿ ಫುಡ್ ಆಗುತ್ತೆ ಒಂದು ದಿನಕ್ಕೆ.
ದಿನಕ್ಕೆ.
ಹದಿನೈದು ಕೆ ಜಿ ಒಂದು ಕೋಳಿ ಹೆಚ್ಚು ಕಮ್ಮಿ ನೂರೈವತ್ತು ಗ್ರಾಮು, ನೂರು ಗ್ರಾಮು ನೂರೈವತ್ತು ಗ್ರಾಮು.
ಹಂಗಾರೆ ಎಷ್ಟು ಖರ್ಚು ಒಂದು ದಿನಕ್ಕೆ ಇದಕ್ಕೇನೆ? ಹೌದು. ಹಾಂ,
ಅಪ್ಪ ಮುನ್ನೂರು ಕೋಳಿಗೆ ಎಷ್ಟಾಗುತ್ತೆ? ಒಂದು ಹತ್ತು ಕೆ ಜಿಗೆ ಮೇಲೆ ಆಗುತ್ತೆ.
ಹೋಗುತ್ತೆ ಹೋಗುತ್ತೆ.
ದೊಡ್ಡದಾಯ್ತ ಮೇಲೆ ಸ್ವಲ್ಪ ಜಾಸ್ತಿ ಆಗುತ್ತೆ.
ಹ್ಞೂ,
ದೊಡ್ಡದಾಯ್ತ ಮೇಲೆ ಅದು ಹುಲ್ಲು ಅದೇ ತಿಂದ್ಬಿಟ್ರೆ ಸ್ವಲ್ಪ ದೊಡ್ಡದಾಗತ್ತೆ.
ತಿಂದ್ಬಿಡುತ್ತೆ. ಅಂದರೆ ಈಗ ತಿನ್ನೋಕ್ಕಾಗಲ್ಲ ಅದಕ್ಕೆ, ಹುಲ್ ತಿನ್ನಲ್ಲ ಈಗ.
ಆಯ್ತು. ಊಟ ಹೋಟ್ಲು ಪಲಾವು, ಇಡ್ಲಿ.
ಹೋಟ್ಲೆ ಅಂದರೆ ಹಿಂಗೆ ಟೆಂಟ್ ಹಾಕೊಂಡು ಈ ಥರ ಇಲ್ಲಿ ರೋಡಲ್ಲಿ ಅಡುಗೆ ಮಾಡ್ಕೊಂಡು ಇಲ್ಲ ಅಲ್ಲಿ ಇಲ್ಲಿ ತಗೊಂಬರ್ತೀರಿ ನೀವೇ ಸ್ವಂತ ಸಾಕದ ಅಥವಾ ಏನು ಬೇರೆ ಕಡೆಯಿಂದ ತರೋದ?
ಇಲ್ಲ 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 ರೋಡ್ ಸೈಡ್ ಇಲ್ಲ ಇಲ್ಲ, ಸ್ವಂತಲ್ಲ, ಬೇರೆ ಓನರ್ ಇರ್ತಾರೆ, ಅವರು ಸಾಕ್ತಾರೆ.
ಹ್ಞೂ.
ಅವ್ರ ಹತ್ರ ಅಂದ್ರೆ ಒಂದು ಒಂದಕ್ಕೆ ಒಂದು ಒಂದು ರೇಟು.
ಒಂದೊಂದಕ್ಕೆ ಒಂದೊಂದು ರೇಟು. ಮುನ್ನೂರು ಇದಾವಲ್ಲ ಈಗ?
ಹಾಂ, ಮುನ್ನೂರು ಇದಾವೆ.
ಈ ಮುನ್ನೂರನ್ನ ಮಾರಿದ್ರೆ ಎಷ್ಟು ಉಳಿಬೋದು ನಿಮಗೆ? ಎಲ್ಲ ಖರ್ಚು ತೆಗೋದು ಮಾಡಿ,
ನಮಗೆ ಎಲ್ಲ ಊಟ ಗೀಟ ಎಲ್ಲ ಹೋಗಿ ಒಂದು ಮೂರು ನಾಲ್ಕು ಸಾವಿರ ಸಿಕ್ಕತ್ತೆ.
ಊಟ ಎಲ್ಲ ಖರ್ಚು ಮಾಡಿ
ನಾಲ್ಕು ಸಾವಿರ.
ಈ ಮುನ್ನೂರು ಕೋಳಿಯಿಂದ ಕಡಿಮೆ ಆಗಿತ್ತಲ್ಲ ಹಂಗಾದ್ರೆ?
ಹಾಂ, ಅವರು ಓನರ್ಗಿಂತ ಅದು ಭಾರಿ ದುಡ್ಡು, ನಮ್ಗೆಲ್ಲ ದುಡ್ಡು ಕಮ್ಮಿ.
ಹಾಂ ಹಾಂ.
ನಮ್ಗೆ ಪೆಟ್ರೋಲ್ ಚಾರ್ಜ್ ಇರುತ್ತಲ್ಲ, ಪೆಟ್ರೋಲು ಫುಡ್ಡು, ನಮ್ಗೆ ಫುಡ್ಡು ಯಾರು ನಾವು ಒಬ್ಬ ಒಬ್ಬರು ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಜಾಸ್ತಿ ಕೊಡ್ತೀವಿ ಬಿಟ್ಟರೆ ಒಂದು ಸಾವಿರ ರೂಪಾಯಿ ಜಾಸ್ತಿ ಬರ್ತದೆ.
ಹ್ಞೂ.
ಇಲ್ಲಾಂದ್ರೆ ಇಲ್ಲಿ ದಾವಣಗೆರೆ ಡಿಸ್ಟಿಕ್ ಎಲ್ಲ ಒಂದೇ, ಒಂದು ಮೂರು ವರ್ಷಮ ಒಂದೇ ರೇಟು, ಮೂರು ವರ್ಷ ಒಂದೇ ರೇಟ್.
ಹೌದೌದೌದು, ಒಂದು ನಾಲ್ಕೈದು ಸಾವಿರ ಉಳಿಸ್ಬೋದು ಜಾಸ್ತಿ ಅಂದರೆ. ಒಂದೇ ರೇಟು ಮೂರು ವರ್ಷದಿಂದ ಪೆಟ್ರೋಲ್ ರೇಟ್ ಜಾಸ್ತಿ ಆದರೆ ಇದ್ರ ರೇಟ್ ಅಷ್ಟೇ.
ಏನು ಮಾಡೋದು ಅವ್ರು ಕೊಡ
ಕೇಳಬೇಕು, ಹಿಂಗೆ ಬಂದಿದ್ದೀವಿ ಹಿಂಗೆ ಆಗಲ್ಲ ಅಂತೇಳಿ.
ಒಬ್ರೊಬ್ರು ಕೊಡ್ತಾರೆ, ಕಾರಲ್ಲಿ ಹೋಗ್ತಾರೆ, ಯಾರೋ ಒಬ್ರು ಪಾವ.
ಹಾಂ. ಹಳ್ಳಿ ಸೈಡ್ ಜಾಸ್ತಿ ಸೇಲ್ ಐತೆ ಏನು ಇಲ್ಲಿ ಇದೆ ಸಿಟಿಯಲ್ಲಿ ಅಷ್ಟೇನಾ?
ಇಲ್ಲ ಇಲ್ಲ, ಸಿಟಿ ಒಳಗೆ ಕಮ್ಮಿ. ಸಿಟಿಯಲ್ಲಿ ಸಾಕಾಕ ಜಾಗ ಅಲ್ಲ.
ಸಿಟಿ ಒಳಗೆ ಕಡಿಮೆ. ಹ್ಞೂ ಹ್ಞೂ
ಅಲ್ಲಿ ಮೇಲೆ ತೋಟ ಇರುತ್ತಲ್ಲ, ಎಲ್ಲ ತೋಟ ಅಡಿಕೆಕಾಯಿ ತೋಟ ಇರುತ್ತಲ್ಲ, ಅವರೆಲ್ಲ ಐವತ್ತು, ನೂರು, ಮೂವತ್ತು, ಇಪ್ಪತ್ತು ಅದ್ ಮೇಲೆ ಬಿಡ್ತಾರೆ.
ಹ್ಞೂ. ಹಾಂ, ಅಂದ್ರೆ ಈಗ ಯಾರಾದರೂ ಹೊಸ್ದಾಗಿ ಸಾಕೋರು ಇದ್ದಾರೆ ಅಂತ ಹೇಳಿದ್ರೆ ಅವರು ಕೂಡ ನಿಮ್ಮ ಕಡೆಯಿಂದ ತರಿಸ್ಬೋದು.
ಫಾರಮ್ ಹಾಕ್ತಾರೆ.
ಹಾಂ.
ಫಾರಮ್ ನೋಡಿಬಿಟ್ಟು ಫೋನ್ ನಂಬರ್ ಕೇಳ್ತಾರೆ.
ಹ್ಞೂ
ಫೋನ್ ಫೋನ್ ನಂಬರ್ ಕೊಟ್ಬಿಟ್ಟಲೆ ಫಾರಮ್ ಹಾಕ್ತಾರೆ. ಒಂದು ಇಪ್ಪತ್ತಡಿ ಐವತ್ತಡಿ ಹಾಕ್ತಾರೆ.
ಹ್ಞೂ
ಫಾರಮ್ ಹಾಕಿ ಫಾರಮ್ ಒಳಗೆ ನೂರು, ഇരുನೂರು, ಐನೂರು ಕೂಡ ಕೇಳ್ತಾರೆ.
ಮತ್ತು wholesale rate.
ಅವ್ರಿಗೂ wholesale rate, Wholesale ರೇಟ್ಗೆ ತಗೊಂಡು ಬಂದು ಬಿಟ್ಟು ಹೋಗ್ಬೇಕು.
ಈಗ ನೀವು ಕರ್ನಾಟಕದಲ್ಲೇ ಬಂದು ಸೇಲ್ ಮಾಡ್ತೀರಾ ಅಥವಾ ಮತ್ತೆ ಬೇರೆ ಅವರ ಸ್ಟೇಟ್ಗೆ ಹೋಗ್ತೀರಾ?
ಇಲ್ಲ ಬೇರೆ ಸ್ಟೇಟ್ ಕೇರಳ ಹೋಗಿದ್ದು ಒಂದು ಹದಿನೈದು ವರ್ಷ ಅಲ್ಲಿ ಸೇಲ್ ಮಾಡಿದೆವು.
ಹದಿನೈದು ವರ್ಷ.
ಹಾಂ, ಅಲ್ಲಿ ಜನ ಜಾಸ್ತಿ ಇರ್ತಾರೆ.
ಹಾಂ,
ಇದು ಮಾರಕ್ಕೆ ಜನ ಜಾಸ್ತಿ ಇರ್ತಾರೆ, ಸೇಲ್ಗೆ ಸ್ವಲ್ಪ ಕಮ್ಮಿ. ಇಷ್ಟು ದೂರ ಯಾರು ಬೈಕಲ್ಲಿ ಬರಲ್ಲ ಜಾಸ್ತಿ ಅಲ್ಲಿ ಕೇರಳಲ್ಲಿ.
ಅಂದರೆ ನಿಮ್ಮ ನಿಮ್ಮಂಥವ್ರು ಸೇಲ್ ಮಾಡೋರು ಜಾಸ್ತಿ ಇರ್ತಾರೆ, ರೇಟ್ ಕಡಿಮೆ ಸಿಗುತ್ತೆ.
ಅಲ್ಲಿ ಇಲ್ಲ, ಅಲ್ಲಿ ಪಿಕಪ್ಪಲ್ಲಿ ತಗೊಂಡು ಬಂದು ಕೊಡ್ತಾರೆ ಅವರು.
ಹ್ಞೂ
ಅದನಾಲ ಅಲ್ಲಿ ಜಾಸ್ತಿ ಜನ ಇರ್ತಾರೆ. ಗಾಡಿ ಹೊಡೆಯೋಕೆ ಇಷ್ಟು ದೂರ ಹೊಡೆಯೋಕೆ ಅವ್ರ ಕಷ್ಟ.
ಹಾಂ,
ನಾವು ಇಲ್ಲಿ ಬಂದು ಬಂದು ನಮ್ಗೆ ಇದೇ ಸರ್ವಿಸ್ ಆಯಿತು.
ಸರ್ವಿಸ್ ಐತೆ
ಹಾಂ, ಅದನಾಲ ನಮ್ಮ ಕರ್ನಾಟಕ ದಾವಣಗೆರೆ ಡಿಸ್ಟಿಕ್ ನಮ್ಗೆ number number one.
Number one ನೀವೇ.
Davanagere, Durga, ಈ ಎರಡು ಡಿಸ್ಟಿಕ್ ಮಾತ್ರ ನಮ್ಗೆ ಭಾಳ ಜನ.
ಹಾಂ ಹಾಂ, ಅಂದರೆ ನೀವು ಟಾರ್ಗೆಟ್ ಮಾಡೋದು ದಾವಣಗೆರೆ ದುರ್ಗ ಅಷ್ಟೇ.
ಹ್ಞೂ ಇದು ನಾವೇ ಮರಿ ಮಾಡಿ ನಾವೇ ತಗೊಂಡು ಬಂದು ಸೇಲ್ ಮಾಡಿಬಿಟ್ಟಲೆ ನಮ್ಗೆ ಸ್ವಲ್ಪ ದುಡ್ಡು ಸಿಕ್ಕತ್ತೆ.
ಹ್ಞೂ ಆ ಪ್ರಯತ್ನ ಯಾವಾಗಾರ ಮಾಡಿದ್ರಾ?
ನಮ್ಗೆ ಅಷ್ಟು ನಮ್ಗೆ ಅಷ್ಟು ಅದಲ್ಲ.
ಹಾಂ, ಈಗ ನಿಮ್ಮ ಮನೇಲಿ ಎಷ್ಟು ಜನ ಇರೋದು?
ಹ್ಞೂ ಎಲ್ಲಿ
ನೀವು ಒಬ್ಬರೇನಾ ಹೆಂಗೆ? ನಿಮ್ಮ ಮನೆಯಲ್ಲಿ ನಿಮ್ಮ ಫ್ಯಾಮಿಲಿ ಹೆಂಗೆ?
ಫ್ಯಾಮಿಲಿ ತಮಿಳ್ನಾಡು.
ತಮಿಳ್ನಾಡು.
ನಮ್ಮದು ಅಲ್ಲಿ ತೋಟ ಇರುತ್ತೆ.
ಹಾಂ.
ತೋಟ ಒಂದು ಎರಡು ಎಕರೆ ಇರುತ್ತೆ, ಎಲ್ಲ ರಾಗಿ.
ಹ್ಞೂ
ನಮ್ಮ ಸೈಡು ಸ್ವಲ್ಪ ಮಳೆ ಎಲ್ಲ ಕಮ್ಮಿ, ನೀರು ಕಮ್ಮಿ.
ಮಳೆ ಕಡಿಮೆ. ಹ್ಞೂ
ನಮ್ಮದು ಮೂರು ಹುಡುಗಿ, ಅದು ಅವರೆಲ್ಲ ಎಲ್ಲ ಸ್ಕೂಲ್ಗೆ ಹೋಗಿ ಎರಡು ಜನ ಮದು ಅದು ಬೆಂಗಳೂರಲ್ಲಿ ಒಬ್ಬರೇ ಕೊಟ್ಟಿದ್ದು ಹುಡುಗ ಮದುವೆ ಆಗಿದ್ದು ಹುಡುಗ ಕಾಲೇಜ್ ಹೋಗಿದ್ದಾನೆ.
ಹಾಂ, ಮಕ್ಕಳು. ಹಾಂ, ಮದುವೆ ಆಗಿದೆ. ಹಾಂ,
ನಮ್ಮದು ಇದೇ ಕೆಲಸನೇ ಇಪ್ಪ ಇಪ್ಪ ಒಂದು ಇಪ್ಪತ್ತು ವರ್ಷ.
ಅಲ್ಲ, ನೀವು ಇದೇ ಕೆಲಸ ಮಾಡಿಕೊಂಡು ಇಪ್ಪತ್ತು ವರ್ಷ ಮೊದ್ಲು ಏನು ಮಾಡ್ತಿದ್ರಿ?
ಹ್ಞೂ
ಇದೇನೇ ಸ್ಟಾರ್ಟ್ ಮಾಡಿದ್ದ ಏನು ಮೊದಲು ಏನಾದ್ರು ಬೇರೆ ಮಾಡಿದ್ರ?
ಇಲ್ಲೆಲ್ಲ ಫಸ್ಟು ಬೇರೆ ಒಂದು ಬಿಸ್ನೆಸ್ ಹಾಕಿದ್ದು, ಅದೆಲ್ಲ ನಮ್ಗೆ ಗಾರ ಕಳ್ಸೋಕೆಲ್ಲ ಹೋಗಿದ್ದು, ಅದು ಒನ್ನ ನಮಗೆ ಸೆಟ್ ಇದಾಗಲ್ಲ.
ಹಾಂ ಹಾಂ, ಇದನ್ನ ಸ್ಟಾರ್ಟ್ ಮಾಡಿ ಇವಾಗ ಇಪ್ಪತ್ತು ವರ್ಷ ಆಯಿತು.
ಇದು ಬರ್ಬೋದು ಹೋಗ್ಬೋದು. ಇಪ್ಪತ್ತು ವರ್ಷ
ಇಪ್ಪತ್ತು ವರ್ಷಕ್ಕೂ ಮುಂಚೆ ಏನು ರೇಟ್ ಇತ್ತು ಹಂಗಾದ್ರೆ ಒಂದು ತಿಂಗಳು ಮರಿ?
ಒಂದು ತಿಂಗಳು ಮರಿ ಅಪ್ಪೆಲ್ಲ ರೇಟ್ ಕಮ್ಮಿ.
ಹಾಂ
ಇದೆಲ್ಲ ಐವತ್ತು ರೂಪಾಯಿ, ಮುಪ್ಪ ಇಪ್ಪತ್ತು ರೂಪಾಯಿಗೆ ಇಲ್ಲಿ ಬಂದು ಇಪ್ಪತ್ತು ರೂಪಾಯಿಗೆ ಎಲ್ಲ.
ಹಾಂ,
ನಾವಂದು ಇಲ್ಲಿ ಮೂರು ವರ್ಷ ಆಯ್ತು, ಮೂರು ನಾಲ್ಕು ವರ್ಷ ಆಯ್ಚೆ
ಅಂದರೆ ನಿಮ್ಗೆ ಇಪ್ಪತ್ತು ಮೂವತ್ತು ರೂಪಾಯಿ ಮರಿ ಸಿಗ್ತಾ ಇತ್ತು ಅವಾಗ.
ಅಪ್ಪ ಫಸ್ಟು.
ಹಾಂ ಹಾಂ
ಇಪ್ಪ ಎಲ್ಲ ರೇಟು. ಇಪ್ಪ ಇದು ಮಟ್ಟಿಲಿಂದ ಬಂದ ಮರಿ ಇದು ನಲ್ವತ್ತೈದು ರೂಪಾಯಿ.
ಹಾಂ.
ಮಟ್ಟಲಿಂದ ಓಪನ್ ಆಗತ್ತಲ್ಲ, ಅದೇ ನಲ್ವತ್ತೈದು ರೂಪಾಯಿ. ಒಂದು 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 ರೇಟು. Kadaknath ರೇಟ್ ಜಾಸ್ತಿ.
ಹ್ಞೂ ಈಗ ಇದು ಅಷ್ಟು
ಗಿರ್ರ ಗಿರ್ರಾಜ್ ಎಲ್ಲ ನಾ ನಲ್ವತ್ತೈದು ರೂಪಾಯಿ ಮಟ್ಟಲಿಂದ ಓಪನ್ ಆಗತ್ತಲ್ಲ ಆ ಮರಿ.
ನಲ್ವತ್ತೇಳು ರೂಪಾಯಿ ಆವಾಗಲೇ, ಅಂದರೆ ಚಿಕ್ಕ ಮರಿ ಇರುತ್ತಲ್ಲ ಅವಾಗಲೇ.
ಇದು ಒಂದು ತಿಂಗಳು ಮರಿ, ಚಿಕ್ಕ ಮರಿ, ಚಿಪ್ಸು ಚಿಪ್ಸು ಆರಾಮಕ್ಕೆ ಬರ್ತಾರಲ್ಲ, ಮಿಷಿನ್ಲಿಂದ ಬರ್ತಾರಲ್ಲ, ಅದೇ ನಲ್ವತ್ತೆರಡು ರೂಪಾಯಿ ಮೂರು ರೂಪಾಯಿ ಇದು.
ಹಾಂ ಹಾಂ ಹಾಂ, ಹೌದೌದು. ಹಾಂ ಹಾಂ, ಈಗ ಇದರಲ್ಲಿ ಅತಿ ಹೆಚ್ಚಾಗಿ ಯಾವ ಮರಿ ಸಾಕ್ತಾರೆ?
ಅದಕ್ಕೆ ಮೇಲೆ ಫುಡ್ಡು, ಪೆಟ್ರೋಲು, ಮೆಡಿಸಿನು ಅವರು ಓನರು ಅದಕ್ಕೆ ಮೇಲೆ ಲೆಕ್ಕ ಮಾಡಿ ನಮ್ಮಲ್ಲಿ ಕೊಡ್ತಾರೆ. ನಾನು ಬಂದು ಇಲ್ಲಿ ಪೆಟ್ರೋಲೆಲ್ಲ ಹೋಗಿ ಒಂದು ಕೋಳಿಗೆ ಒಂದು ಹತ್ತು ರೂಪಾಯಿ, ಹತ್ತು ರೂಪಾಯಿ, ಐದು ರೂಪಾಯಿ ಅಷ್ಟೇ.
ಹತ್ತತ್ತು ರೂಪಾಯಿ ಒಂದೊಂದು ಕೋಳಿ ಉಳ್ಸ್ಕೊಂತೀರ ಅಷ್ಟೇ. ಹಾಂ.
ಒಂದು ದಿನಕ್ಕೆ ಒಂದು ಏನು ಏಳ್ನೂರು ಎಂಟುನೂರು ಸ ಒಂದು ಒಂದು ದಿನಕ್ಕೆ ಸಾವಿರ ಕೂಡ ಸಿಕ್ಕತ್ತೆ.
ಹ್ಞೂ
ಇಲ್ಲಾಂದರೆ ಏಳ್ನೂರು ಎಂಟುನೂರು ಕೂಡ ಸಿಕ್ಕತ್ತೆ. ಊಟ ಕಟ ಎಲ್ಲ ಹೋಗಿ ಇದು ಬೇರೆ ಕೆಲಸ ಹೋಗ ಕಷ್ಟ, ಅದಕ್ಕೆ ಏ ಮಾಡಲ್ಲ ಇದೆ.
ವರ್ಕೌಟ್ ಆಗುತ್ತೆ. ಬೇರೆ ಕೆಲಸ ಮಾಡಲ್ಲ, ಇದೇ ಕೆಲಸನೇ. ಈಗ ಒಂದು ತಿಂಗಳಿಗೆ ಆಗುವಷ್ಟು ಇದನ್ನೆಲ್ಲ ಇಟ್ಕೊಂಡು ಬಟ್ಟೆ ಗಿಟ್ಟೆ ಎಲ್ಲ ಇಟ್ಕೊಂಡ್ಬರ್ತೀರಾ ನೀವು?
ಹ್ಞೂ ಬಟ್ಟೆ ಇದರಲ್ಲಿ ಇದು ನಮ್ಗೆ ತಾರ್ಪಾಯಿ, ಬೆಚ್ಚಿಟ್ಟು, ಕೊಸು ಬಳೆ ಎಲ್ಲ ಇದು.
ಹಾಂ ಹ್ಮ್ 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 ಹ್ಮ್
ಅದು ಕೋಳಿಗೆ ಫುಡ್ಡು ಫುಡ್ಡು ಇದು ಫುಲ್ ಲೋಡ್ ಜಾಸ್ತಿ ಇರುತ್ತಲ್ಲ, ಇದು ಕಂಬಿ ಒಂದು ಇಪ್ಪತ್ತಡಿ ಬಳೆ ಹಾಕಿ ಎಲ್ಲ ಕೆಳಗೆ ಬಿಟ್ಟು ಒಂದು ಎರಡು ಗಂಟೆ ಮೂರು ಗಂಟೆ ನೀರು ಕಾಳು ಎಲ್ಲ ಹಾಕಿ ಆಮೇಲೆ ಹಾಂ ಹಾಂ ಒಂದು ಇಪ್ಪತ್ತು ಅಡಿಗೆ ಬಳೆ ಬಳೆ ಇರುತ್ತೆ ಅದರಲ್ಲಿ.
ಹಾಂ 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 ಅಂದ್ರೆ ಇದನ್ನ ಹೊರಗಡೆ ಬಿಟ್ಟು ಇದು ಮಾಡ್ತೀರಿ, ಕಂಬಿ ಹಿಂಗೆಲ್ಲ ಕಟ್ತೀರಿ. ಹಾಂ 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 ಹಾಂ
ನೀರಕ್ಕೆ ಬಾಕ್ಸ್ ಇರುತ್ತೆ, ನೀರಕ್ಕೆ ಕ್ಯಾನ್ ಇರುತ್ತೆ ಎಲ್ಲ.
ಹಾಂ
ಅದು ಅದಕ್ಕೆಲ್ಲ ಕೋಳಿಗೆಲ್ಲ ಆ ಕಡೆ
ಈಗ ಬರೀ ಫುಡ್ ಅಷ್ಟೇ ಐತಿ ಈಗ, ಮತ್ತೆ ನೀರು ಕುಡಿಯೋಕೆಲ್ಲ ಹಂಗಾದ್ರೆ?
ನೀರು ಬಾಕ್ಸ್ ಇರುತ್ತೆ.
ಅಂದ್ರೆ ಹೊರಗಡೆ ಬಿಟ್ಟರೆ ನೀರು ಕುಡಿಬೇಕು.
ಹಾಂ, இந்த மாதிரி ಪೆಟ್ರೋಲ್ ಬಂಕ್ ಹತ್ರ ಪೈಪ್ ಇರುತ್ತಲ್ಲ, ಅವ್ರ ಹತ್ರ ನೀರು ಐದು ಲೀಟ್ರ್ can ಇರುತ್ತೆ.
ಹಾಂ ಹ್ಮ್
ತಕೊಂಡು ಬಂದು ಒಳಗೆ ಒಂದು ಒಂದು ಬಾಕ್ಸ್ ಹಾಕಿ ನೀರು ಹಾಕಿಬಿಟ್ಟಲ್ಲ, ಅದೇ ಕುಡಿಯುತ್ತೆ.
ಈಗ ನಾವು ಮನುಷ್ಯರು ಹೆಂಗಂದ್ರೆ ಒಂದ್ ಅವರಿಗೆ ಒಂದ್ಸರಿ, ಒಂದ್ ಅರ್ಧ ಗಂಟೆ ಒಂದ್ಸರಿ ನೀರು ಕುಡಿತಾನೆ ಇರ್ತೀವಿ. ಈ ಕೋಳಿ ಒಂದ್ ದಿನಕ್ಕೆ ಎಷ್ಟು ಟೈಮ್?
ಹಾಂ, ಇಲ್ಲೇ ಬೆಳಗ್ಗೆಯಿಂದ ನಾಲ್ಕು ನಾಲ್ಕು ಟ್ರಿಪ್ ಫುಡ್ ಕಾಳು ಹಾಕಿದ್ದು ಮೇವು.
ಹಾಂ ಹಾಂ
இப்போ ನಾಲ್ಕು ಟ್ರಿಪ್ಪು ನೀರು ಹಾಕ್ಬೋದು.
ಮತ್ತೆ ನಾಲ್ಕು ಟ್ರಿಪ್ಪು. ಈಗ ಇದುವರೆಗೆ ಇದು ನೀರು ಕುಡ್ದಿಲ್ಲ ಬೆಳಗ್ಗಿಂದ?
ಹಾಂ,
ಈಗ
ಬೆಳಗ್ಗೆಯಿಂದ ಹದಿನೈದು ಲೀಟ್ರ್ ಕುಡಿಯೋದು. ಹದಿನೈದು ಲೀಟ್ರು ಹದಿನೈದು ಲೀಟ್ರ್ ನೀರು, ಹತ್ತು ಕೆ ಜಿ ಹತ್ತು ಹನ್ನೆರಡು ಕೆ ಜಿ ಫುಡ್ಡು ತಂದು ಇನ್ನೂ ಒಂದು ಇಪ್ಪ ಸಾಯಂಕಾಲ ಒಂದು ಐದು ಲೀಟ್ರ್ ನೀರು ಹಾಕ್ಬೋದು.
ಹದಿನೈದು ಲೀಟ್ರ್. ಹಾಂ ಹಾಂ ಹ್ಞೂ ಇವತ್ತು ಎಲ್ಲಿ ಉಳ್ಕೊಂತೀರ ಹಂಗಾದ್ರೆ ಈಗ?
ಇವತ್ತು ದಾವಣಗೆರೆ ಡಿಸ್ಟಿಕ್ಗೆ ಸಾಯಂಕಾಲ ಏಳು ಗಂಟೆ ಎಲ್ಲಿ ಆಗತ್ತೋ ಅಲ್ಲಿ ಮಲಗ್ಬೋದು.
ದಾವಣಗೆರೆ ಡಿಸ್ಟ್ರಿಕ್ಟ್. ಎಲ್ಲಿ ಆಗತ್ತೆ ಅಲ್ಲೇ.
ನಾ ಎಲ್ಲಿಲ್ಲ ಯಾರ ಹತ್ರ ಹೇಳಲ್ಲ, ಎಲ್ಲಿ ಸಾಯಂಕಾಲ ಆಗತ್ತಾ ಅಲ್ಲಿ ಸೇಫ್ಟಿಗೆ ಹೋಗಿ ನಿಲ್ಸ್ಬಿಟ್ಟು.
ಹಾಂ ಈಗ ಯಾರಾದ್ರೂ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಒಂದು ಮರಿ ತೊಗೊಂಬಂದು ನೀವೇ ಕೊಡ್ತೀರಾ ಯಾವ್ದಾರ ಊರಿಗೆ ಬೇಕು ಅಂತ ಹೇಳಿದ್ರೆ?
ಹಾಂ, ಇಪ್ಪ ಇಲ್ಲಿ ಕೇಳ್ತೆ, ಫೋನ್ ನಂಬರ್ ತಗೊಂಡು ಹೋಗಿದ್ದಾರಾ, ಒಂದು ಹತ್ತು ಮರಿ ಇಪ್ಪತ್ತು ಮರಿ ಕೇಳಿದಾರೆ.
ಹ್ಞೂ
ದಾವಣಗೆರೆ ಬಂದ ಬಂದು ಫೋನ್ ಮಾಡಪ್ಪನೆ, ಡೈರಿ ಇರುತ್ತೆ, ಡೈರಿ ಎಲ್ಲ ಅವ್ರ ನಂಬರ್ ಇಲ್ಲಿ ಬಂದು ಫೋನ್ ಮಾಡಿಬಿಟ್ಟ ಬಂದು ತಗೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಡೈರಿ ಬರ್ಕೊಂತೀರಿ? ಎಷ್ಟು ವರ್ಷ ಡೈರಿ ಮೇಂಟೈನ್ ಮಾಡಿ ಡೈರಿ ಎಷ್ಟು ವರ್ಷದಿಂದ ಮೇಂಟೈನ್ ಮಾಡಕತ್ತೀರಿ ಹಂಗಾದ್ರೆ?
ಡಿಗ್ರಿ ಎಲ್ಲ ಒಂದು ಇಷ್ಟು ಡಿಗ್ರಿ ಇರುತ್ತೆ.
ಅಷ್ಟಕ್ಕೊಂದು ದಪ್ಪ ಇರುತ್ತೆ.
ನಂಬರ್ ನಮ್ಗೆ ಸೇವ್ ಹಾಕಬೇಕು. ನಾವು ಸ್ಕೂಲ್ಗೆ ಆರಾಂ ಕ್ಲಾಸ್ ಹೋಗಿದೆ ಅಷ್ಟೇ.
ಆರನೇ ಕ್ಲಾಸ್ ಅಷ್ಟೇ ಮುಗಿಸಿದ್ದು. ಮುಗಿಸಿದ ತಕ್ಷಣನೇ ಈ ಈ ಕೆಲ್ಸಕ್ಕೆ ಬಂದ್ರಾ?
ಹಾಂ, ಆರಾಂ ಕ್ಲಾಸ್ ಹಾಂ ಆರಾಂ ಕ್ಲಾಸ್ ಹೋಗಿ ಬೆಂಗಳೂರು ಸಣ್ಣ ಹುಡುಗ ಈ ಈ ಥರ ಹುಡುಗೆಲ್ಲ ಗಾರ ಕಳ್ಸಕ್ಕೆ ಬಂದು.
ಹ್ಞೂ ಏನು ಬೇಕಪ್ಪ?
ಯಾವುದು Kadaknath ಆರುನೂರು ಜೋಡಿ, ಆರುನೂರು ರೂಪಾಯಿ.
ಎರಡಕ್ಕೆ ಆರ್ನೂರು ರೂಪಾಯಿ ಅಂತ.
ನಿಮ್ಮ ಕೋಳಿ ಇಲ್ಲಪ್ಪ, ನಿಮ್ಮ ಕಲರ್ ಕೋಳಿ, ಕಲರ್ ಕಲರ್ ಪಿಂಕ್ ಕಲರ್.
ಆಟ ಆಡಕ
ಇದಾ ಇದು ಮುನ್ನೂರು ರೂಪಾಯಿ ಜವಾರಿ, ಲಾಸ್ಟ್ ഇരുನೂರ ಐವತ್ತು, ಬದಕ್ಕೆ ನಾನ್ನೂರ ಐವತ್ತು ಜೋಡಿ.
ಇದು
ಯಾವ್ದು ಬೇಕು?
ಹುಡುಗ ಅವರು ಕಲರ್ ಕೋಳಿ ತಗೊಂಡ್ ಬಂದೆ ಸೇಲ್ ಮಾಡ್ತಾರಲ್ಲ, ಐದು ರೂಪಾಯಿ ಹತ್ತು ರೂಪಾಯಿ.
ಒಂಟ. ಹಾಂ ಓ ಗೊತ್ತಾಯ್ತು ನೀವು ಒಂದು ಬಂದ ತಕ್ಷಣ.
ನಾನು ಸೇಲ್ ಮಾಡಿದ್ದು ಅದು ಸ್ಕೂಲ್ ಸ್ಕೂಲ್ ಲೀವ್ ಬರ್ತಾ ಇರ್ತಲ್ಲ, ಸ್ಕೂಲ್ ಲೀವ್ಗೆ ಅದು.
ಹಾಂ ಆ ಥರದ್ದು ಕೂಡ ಸೇಲ್ ಮಾಡ್ತೀರಿ. ಅದು ಯಾವ್ದು ಜಾತಿ ಇದು ಹಂಗಾದ್ರೆ?
ಹಾಂ, ಅದೇ ಸರ್.
ಇದು ಸಣ್ಣ ಸಣ್ಣದ ಕಲರ್ ಕಲರ್ ಬರುತ್ತಲ್ಲ ಕೋಳಿ.
ಅದು ಒಂದು ಚಿಕನ್ ಅಂಗಡಿಯಲ್ಲಿ ಇರುತ್ತಲ್ಲ ಲಗೋಣ, ವೇಸ್ಟು ಮಟ್ಟ ಬರ್ತದೆ, ಮೀನುಕ್ಕೆಲ್ಲ ಹಾಕ್ತಾರೆ, ಅದು ಕಲರ್ ಹಾಕಿ ಹುಡುಗ ಮರಗಳಿಗೆ ಸೇಲ್ ಮಾಡ್ತಾರೆ.
ಹಾಂ ಅಂದ್ರೆ ಹಂಗೆ ಆಟ ಆಡೋಕೆ ಅಷ್ಟೇ.
ಇಲ್ಲ, ಅದೇ ದೊಡ್ಡದಾಗತ್ತೆ, ಒಂದು ಕೆ ಜಿ ಎರಡು ಕೆ ಜಿ ಕೂಡ ಆಗತ್ತೆ. ಚಿಕನ್ ಅಂಗಡಿಯಲ್ಲಿ ಒಂದು ಜುಟ್ಟಿ ನೀಲ ಬರ್ತಲ್ಲ, ರೆಡ್ ಕಲರ್, ಸೆಕೆಂಡ್ ಕ್ವಾಲಿಟಿ ಮಟ್ಟ ಮಟ್ಟ ಅದು.
ಹ್ಞೂ ಸೆಕೆಂಡ್ ಕ್ವಾಲಿಟಿ ಅದು. ಅಂದ್ರೆ ಅದು ಆಟ ಆಡೋಕೆ ಅದಕ್ಕೆ ಇದಕ್ಕೆ ಅಂತ.
ಹಾ, ಅದೇ ಅದೇ ಏ ತಿಂತಾರೆ, ದೊಡ್ಡ ಅದು ದೊಡ್ಡದಾಗತ್ತೆ.
ಮತ್ತೆ ಅದನ್ನ ತಿಂತಾರ ಏನಾದ್ರು? ಅದನ್ನು ತಿಂತಾರ,
ಒಂದು ನೂರು ಮರಿ ಬಿಟ್ಟ ಒಂದು ಹತ್ತು ಮರಿ ಇರುತ್ತೆ, ಮೀದೆಲ್ಲ ಹೋಗತ್ತೆ.
ಉಳಿಯಲ್ಲ. ಅಂದ್ರೆ ಈಗ ಯಾಕೆ ಚಿಕ್ಕದು ತಂದು ಮಾಡ್ತಾರೆ ಅಂತ ಹೇಳಿದ್ರೆ ಸುಮ್ಮನೆ ಹುಡುಗರು ಆಟ ಆಡ್ಕೊಳ್ಳಿ ಅಂತೇಳಿ ಅಷ್ಟೇ.
ಅದು ಕಲರ್ ಹಾಕಿ ಹುಡುಗ ಮರಿ ಒಂದು ಎರಡು ಮೂರು ಐದು ತಗೊಂಡಾರೆ ಕಲರ್.
ಒಂದು ಹತ್ತು ಇಪ್ಪತ್ತು ರೂಪಾಯಿಗೆ ಒಂದು ಮಾರ್ಬಿಡ್ತಾರೆ.
ಹಾಂ, ಹತ್ತು ರೂಪಾಯಿ ಐದು ರೂಪಾಯಿ ಟೇಸ್ಟ್ ಮಟ್ಟ ಬರ್ತಲ್ಲ ಆ ಕೋಳಿನೇ ಅದು ಮರಿ ಹಾಕಿ ಅದು ಇದಾಗ್ತಾರೆ.
ಅಂದ್ರೆ ಸೆಕೆಂಡ್ ಕ್ವಾಲಿಟಿ ಇದೆ ಅದು. ಹ್ಮ್
ನಮ್ಗೆ ಇದೇ ರೂಢಿ ಆಯಿತು.
ಹ್ಮ್
ನಮ್ಮ ಮನೆಯಲ್ಲಿ ಹೋಗಿ ಮಲಗಿ ಬಿಟ್ಟಲೆ ಬಿಡಲ್ಲ ಕರ್ನಾಟಕದಲ್ಲಿ. ಬಾಪಾ ಎಲ್ಲಪ್ಪ ಕೋಳಿ ಮರಿ ಬಾಪಾ ಬಿಡಲ್ಲ, ಜನ ಬಿಡಲ್ಲ.
ಅಂದ್ರೆ ನೀವು ಬಿಟ್ರೆ ಜನ ಬಿಡಲ್ಲ.
ಅದಕ್ಕೆ ನಾನು ಕೇರಳ ಹೋಗಿದ್ದೆ ಒಂದ್ಸಲ, ಒಂದು ಇಪ್ಪತ್ತು ದಿನಕ್ಕೆ ಮುಂದೆ.
ಹ್ಮ್
ನಮ್ಗೆ ಅಲ್ಲಿ ಜನ ಸ್ವಲ್ಪ ಸರಿ ಇಲ್ಲ, ಸೆಟ್ ಆಗಲ್ಲ.
ಸೆಟ್ ಆಗಲ್ಲ.
ಇಲ್ಲಿ ಭಾಳ ಸೆಟ್ ಆಗಿತ್ತು.
ಈಗ ತಮಿಳ್ನಾಡು ಹಾ
ಒಂದು ಟ್ರಿಪ್ ಬಂದಲೆ ಒಂದು ಎಂಟು ದಿನ ಆಗತ್ತೆ, ಎಂಟು ದಿನ, ಏಳು ದಿನ, ಆರು ದಿನ.
ಅದು ತಮಿಳ್ನಾಡಲ್ಲಿ ನಿಮ್ಮೂರಲ್ಲಿ ನಿಮ್ಮೂರ್ ಸೈಡ್ ಎಷ್ಟು ಸರಿ ಹೋಗ್ತೀರಾ ಅಂತ
ತಮಿಳ್ನಾಡಲ್ಲಿ ಊರಕ್ಕ
ಸೇಲಿಗೋಸ್ಕರ? ಹಾ, ಸೇಲ್ ಮಾಡಕ್ಕೆ ನಿಮ್ಮ ಸೈಡ್ ಎಷ್ಟು ಸರಿ ಹೋಗ್ತೀರಿ?
ನಮ್ಮ ನಮ್ಮ ಕೈಲಿ ನಾವು ಹೋಗಲ್ಲ.
ಹೋಗೋದೇ ಇಲ್ಲ.
ಹಾಂ ಹಾಂ ಇಲ್ಲಿಂದ ಹೋಗಿ ಒಂದು ವಾರ ರೆಸ್ಟು ರೆಸ್ಟ್ ಮಾಡ್ಬೋದು, ಇಲ್ಲಿ ಬರ್ಬೋದು.
ಹ್ಮ್
ಅಲ್ಲಿ ಸೇಲ್ ಮಾಡ್ತಾರೆ.
ಹಾ
ಅಲ್ಲಿ ಸಣ್ಣ ಸಣ್ಣ ಗಾಡಿ, ಸೈಕಲ್ ಮಾರಿ ಸಣ್ಣ ಗಾಡಿ ಇರುತ್ತಲ್ಲ, ಅವ್ರ ಹತ್ರ ಸೇಲ್ ಮಾಡ್ತಾರೆ.
ಹಾ
ನಾ ನಾನೇ ಅಲ್ಲಿ ಎಲ್ಲ ಸೇಲ್ ಮಾಡೋದು.
ಅಂದ್ರೆ ನೀವು ಬರೋದೇ ಕರ್ನಾಟಕ,
ನಮ್ಮ ಕರ್ನಾಟಕ ಮಾ ಅದೇ ನಮ್ಗೆ ಇಲ್ಲಿ ಜನ ನಲ್ಲ ಎಲ್ಲ ಕ್ಲೋಸ್ ಫ್ರೆಂಡ್ ಆಯ್ತಾರೋ.
ನಿಮ್ ಕರ್ನಾಟಕನೇ ಬೇಕಂತ ಯಾಕೆ ಅನ್ನಿಸ್ತು? ಹಾ
ಇಲ್ಲಿ ಒಂದು ಹತ್ತು ಒಂದು ಪರವಾಗಿಲ್ಲ, ಇಲ್ಲಿ ಏನು ತೊಂದರೆ ಇಲ್ಲ.
ಪರವಾಗಿಲ್ಲ. ನೀವು ಫಸ್ಟ್ ಟೈಮ್ kannada ಕಲ್ತಿದ್ದೆ ಯಾವಾಗ ಹಂಗಾದ್ರೆ? ಇಲ್ಲಿ ಬಂದಾಗ ಎಲ್ಲರೂ ಆಲ್ಮೋಸ್ಟ್ kannada ಕಲಿಯಲ್ಲ, ಬಂದು ಅವ್ರದ್ದೇ ಒಂದು ಭಾಷೆಯಲ್ಲಿ ಮಾಡ್ಕೊಂಡು ಹೋಗ್ಬಿಡ್ತಾರೆ. ನೀವು ಈಗ ಒಂದ್ ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ಆದ್ರೆ kannada ಮಾತಾಡಕತ್ತೀರಿ.
ನಾನು ಒಂದು ಒಂದು ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷಕ್ಕೆ ಬೆಂಗಳೂರು ಸಿಟಿ ಒಳಗೆ ಕಾರ ಕೆಲಸ ಮಾಡ ಬಂದು.
ಗಾರೆ ಕೆಲಸ. ಹಾ,
ಹಾಂ, ಅಲ್ಲಿ ಒಂದು ಐದಾರು ವರ್ಷ ಒಂದು.
ಐದಾರು ವರ್ಷ ಇದ್ರಿ, ಅವಾಗ ಕಲ್ತ್ರಿ.
ಹಾಂ, ಅಲ್ಲಿ ಸ್ವಲ್ಪ ಸ್ವಲ್ಪ ಅದೇ ನಮ್ಮ kannada ಬಂದು.
ಓಕೆ ಓಕೆ,
ನಮ್ಮ ಜನ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಭಾಳ ಇರ್ತಾರೆ. ಹ್ಞೂ, ಭಾಳ ಇರ್ತಾರೆ, ನಮ್ಮೂರು ಜನ ಭಾಳ ಇರ್ತಾರೆ.
ಬೆಂಗಳೂರಲ್ಲಿ ಇರ್ತಾರಲ್ಲ. ಹಾಂ, ನಿಮ್ದೊಂದು ಫೋನ್ ನಂಬರ್ ಹೇಳ್ಬಿಡ್ರಿ, ಹಂಗೆ ಯಾರ್ಯಾದ್ರೂ ಕಾಂಟ್ಯಾಕ್ಟ್ ಮಾಡಿದ್ರೆ ಬೇಕಂತ ಹೇಳಿದ್ರೆ.
ಹಾಂ ಹಾಂ ಎಂಬತ್ತು ಎಂಬತ್ತು ಹನ್ನೆರಡು ಹದಿಮೂರು ಮೂವತ್ತ್ನಾಲ್ಕು ಎಪ್ಪತ್ತ್ಮೂರು.
ಎಂಬತ್ತು. ಹಾಂ, ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಬೋದು.
ಹಾಂ, ಯಾವತ್ತು ನೈಟು ಒಂಬತ್ತು ಗಂಟೆಗೆ ಮೇಲೆ ಎತ್ತಲ್ಲ ಫೋನು. ಒಂಬತ್ತು ಗಂಟೆಗೆ ಒಳಗೆ ಎಷ್ಟು ಗಂಟೆಗೆ ಮಾಡ್ಬೋದು.
ಆಗಲ್ಲ ಬಿಡ್ರಿ, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಒಂಬತ್ತು ಗಂಟೆ ಅಲ್ಲ?
ಹಾಂ, ಜನ ನೈಟ್ ಒಂದು ಗಂಟೆಗೆಲ್ಲ ಫೋನ್ ಮಾಡ್ತಾರೆ, ಏ ಕೋಳಿ ಮರಿ ಎಲ್ಲಿ ಇರುತ್ತೆ, ನಾಳೆ ಬಾ ಅಂತಾರೆ.
ಹಾಂ
ಅಪ್ಪ ನಮ್ಗೆ ನಿದ್ರೆ ಬರಲ್ಲ. ನಾವು ಅಲ್ಲಿಂದ ಸುಸ್ತು, ಗಾಡಿ ಹೊಡೆಯೋ ಭಾರಿ ಕಷ್ಟ. ಅದು ಸ್ವಲ್ಪ ಒಂದು ಎರಡು ಗಂಟೆ ಮೂರು ಗಂಟೆ ಮಲಗಿಬಿಟ್ಟಲೆ ಆ ಟೈಮಿಗೆ ಫೋನ್ ಮಾಡ್ತಾರೆ. ಏನು ಮಾಡೋದು? ಸವಾರಿ ಮುನ್ನೂರು, ಬಾತ್ಕೋಳಿ ಗಿಣಿಪಾಲು ನಾನ್ನೂರು ಜೋಡಿ, ಗಿರಿರಾಜ ഇരുನೂರ ಐವತ್ತು. ಅಲ್ಲಿ ಬ್ರಹ್ಮಸಾಗರ ಹೋಗಿ ಬರ್ಬೋದು.
ಹ್ಮ್
ಅಲ್ಲಿ ಒಬ್ಬರು ಒಂದು ಇಪ್ಪತ್ತು ಕೇಳಿದ್ದಾರೆ.
ಭರಮಸಾಗರಕ್ಕಾ?
ಹಾಂ, ಹೋಗಿ ಅವ್ರಿಗೆ ಕೊಟ್ಬಿಟ್ಟು ತಿರ್ಗಿ ದಾವಣಗೆರೆ ಬರ್ಬೋದು.
ಹಾಂ, ಮತ್ತೆ ಬರ್ತೀರಿ? ಟೈಮ್ ಆಗುತ್ತೆ, ಅಲ್ಲೇ ಉಳ್ಕೋಬೋದಲ್ಲ.
ಇಲ್ಲ ಇಲ್ಲ, ದಾವಣಗೆರೆ ಬಂದು ನಾಳೆ ಹಾವೇರಿ ಹೋಗ್ಬೋದು.
ಹಾವೇರಿಗೆ ಹೋಗ್ತೀರಾ?
ಹ್ಞೂ.
Okay okay. ಸ್ನೇಹಿತರೆ, ಇದುವರೆಗೂ ಒಂದು ಇನ್ಫಾರ್ಮೇಶನ್ ಎಲ್ಲ ನೋಡಿದ್ರಲ್ಲ, ಇವ್ರದ್ದು ವಾಸ ಬಂದ್ಬಿಟ್ಟು ಇವ್ರದ್ದು ತಮಿಳ್ನಾಡು. ತಮಿಳ್ನಾಡಿಂದ ಕಡಿಮೆ ಅಂದ್ರು ಕರ್ನಾಟಕಕ್ಕೆ ಮೂರಿಂದ ನಾಲ್ಕು ಬಾರಿ ಬರ್ತೀವಿ ಅಂತ ಹೇಳಿದ್ರು. ಇಲ್ಲಿ ಬಂದ್ಬಿಟ್ಟು ಆಲ್ಮೋಸ್ಟ್ ಆಗಿ ತಮಿಳ್ನಾಡಲ್ಲಿ ಇವರು ಸೇಲ್ ಮಾಡೋದಕ್ಕಿಂತ ಕರ್ನಾಟಕದಲ್ಲಿ ಸೇಲ್ ಮಾಡೋದಂತ ಹೇಳಿದ್ರು. ಅದರಲ್ಲಿ ಬಂದ್ಬಿಟ್ಟು ದಾವಣಗೆರೆ ಮತ್ತೆ ಚಿತ್ರದುರ್ಗದಲ್ಲಿ ಅತಿ ಹೆಚ್ಚಾಗಿ ಇವರು ಒಂದು ಕೋಳಿನ ಸೇಲ್ ಮಾಡ್ತಾರೆ. ಅದು ಬಂದ್ಬಿಟ್ಟು ಅವರು ಒಂದು ಟೂ ವೀಲರ್ ಅಲ್ಲೇ ಅವರ ಒಂದು ಕೋಳಿನ ಸೇಲ್ ಮಾಡೋದು. ಯಾವುದೇ ರೀತಿಯಾದಂತ ಗಾಡಿ ತರಲ್ಲ. ಯಾಕಂತ ಹೇಳಿದ್ರೆ ದೊಡ್ಡ ದೊಡ್ಡ ಗಾಡಿ ತಂದ್ರೆ ಅಂತ ಹೇಳಿದ್ರೆ ಸುಮಾರಷ್ಟು ಖರ್ಚು ಬರುತ್ತೆ. ಹಾಗಾಗಿ ಅವ್ರು ಬಂದು ಟೂ ವೀಲರ್ ಅಲ್ಲೇ ಜೀವನ ಸಾಗಿಸ್ತಾ ಇದ್ದಾರೆ. ಅದು ಬಂದ್ಬಿಟ್ಟು ಈ ಒಂದು ಈ ತರದ ಒಂದು ಎಲ್ಲ ಕೋಳಿನ ಮಾರೋದ್ರ ಮುಖಾಂತರ. ಓಕೆ, ಇದುವರೆಗೂ ಈ ಒಂದು ವಿಡಿಯೋ ನೋಡಿದಕ್ಕೆ ಎಲ್ಲರಿಗೂ ಒಂದು ಧನ್ಯವಾದ. ಅದ್ರ ಜೊತೆಗೆ ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಹಾಕಿರ್ತೀನಿ ವಿಡಿಯೋದಲ್ಲಿ. ಅವರಿಗೆ ಒಂದು ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಯಾವುದೇ ತರದ ಒಂದು ಕೋಳಿ ಒಂದು ಕೋಳಿ ಮರಿ ಆಗಿರ್ಬೋದು, ಕೋಳಿ ಆದ್ರೂ ಬೇಕು ಅಂತ ಹೇಳಿದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಒಂದು ಮನೆ ಬಾಗಿಲಿಗೆ ಒಂದು ತಂದು ಕೊಡೋ ಒಂದು ವ್ಯವಸ್ಥೆ ಅವರಲ್ಲಿದೆ.